ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭವ್ಯ ಸುನಿಲ್. ಎಸ್ ವೀಕ್ಷಕರೇ, ಇತ್ತೀಚೆಗೆ ಮತ್ತೆ corona ಬಂದಿರುವಂಥದ್ದು. ಸೊ ಜನಸಾಮಾನ್ಯರು ಯಾರು ಕೂಡ ಹೆದರುವ ಅವಶ್ಯಕತೆ ಇಲ್ಲ, ಯಾಕಂದರೆ ಈಗಾಗಲೇ ಡಾಕ್ಟರ್ಸ್ಗಳು ಕೂಡ ಅದೇ ಹೇಳ್ತಾ ಇರುವಂಥದ್ದು. ಆದರೆ ನಮ್ಮ ಶ್ವಾಸಕೋಶಕ್ಕೆ ಎಷ್ಟು ಎಫೆಕ್ಟ್ ಇದೆ, ಈ ಹಿಂದೆ ಕೂಡ corona ಬಂದಾಗ ಬಹಳಷ್ಟು ಜನ ಶ್ವಾಸಕೋಶದ ಸಮಸ್ಯೆಯನ್ನು ಕೂಡ ಎದುರಿಸಿರುವಂಥದ್ದು. ಸೊ ನಮ್ಮ ಜೊತೆ ಇವತ್ತು ಮಾತಾಡೋದಕ್ಕೆ ಡಾಕ್ಟರ್ ವಸುನೇತ್ರ ಕಾಸರಗೋಡ್ ಇದ್ದಾರೆ. ಸೊ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡುವ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸೊ ನೀವು ಶ್ವಾಸಕೋಶ ತಜ್ಞರು, ಬಹಳಷ್ಟು ಸಮಸ್ಯೆಗಳನ್ನು ನೋಡಿರ್ತೀರಿ. ಯಾಕಂದ್ರೆ ಸಿಲಿಕಾನ್ ಸಿಟಿ ಅಂದ್ರೆ ಬಹಳಷ್ಟು ಪೊಲ್ಯೂಷನ್ ಇರುವಂಥದ್ದು. ಅಂದ್ರೆ ನಮ್ಮ ಕರ್ನಾಟಕ ಓವರಲ್ ಎಲ್ಲ ತೆಗೆದುಕೊಳ್ಳೋದಾದ್ರೆ ಮನುಷ್ಯನಿಗೆ ಶ್ವಾಸಕೋಶ ಬಹಳಷ್ಟು ಇಂಪಾರ್ಟೆನ್ಸ್. ಸೊ ಈಗ ಕೊರೋನಾನು ಬಂದಿರುವಂಥದ್ದು, ಜನಸಾಮಾನ್ಯರು ಈಗ ಕೆಮ್ಮು ನೆಗಡಿ ಫೇಸ್ ಮಾಡ್ತಾ ಇದ್ದಾರೆ, ಯಾಕಂದ್ರೆ ಇತ್ತೀಚಿನ ವೆದರ್ಗೆ ಕೂಡ. ಸೊ ನೀವು ಶ್ವಾಸಕೋಶ ಬಗ್ಗೆ ಏನು ಹೇಳ್ತೀರಾ? ಪ್ರಮುಖವಾಗಿ ಮನುಷ್ಯನಿಗೆ ಇದು ಎಷ್ಟು ಇಂಪಾರ್ಟೆನ್ಸ್?
ಶ್ವಾಸಕೋಶ ನಮಗೆ ಬಾಡಿಗೆ ಇಂಜಿನ್ ಇದ್ದಂಗೆ.
Yes sir.
ಹಿಂಗೆ ಶ್ವಾಸಕೋಶ ಇಲ್ಲದೆ ಉಸಿರಾಡೋಕ್ಕಾಗಲ್ಲ.
Yes sir.
ಉಸಿರಾಟ ಆಗಿಲ್ಲ ಅಂದರೆ ಆಬ್ವಿಯಸ್ಲಿ ನಮ್ದು ಜೀವನನೇ ನಡೆಯೋಕ್ಕೆ ಸಾಧ್ಯ ಇಲ್ಲ.
ಹಾಂ
ಸೊ ಶ್ವಾಸಕೋಶದ್ದು ಇಂಪಾರ್ಟೆನ್ಸ್ ಅಂತ ನಾವು ನೋಡೋಕ್ಕೆ ಹೋಯ್ತು ಅಂದರೆ, ಸೊ ಶ್ವಾಸಕೋಶದ ಇಂಪಾರ್ಟೆನ್ಸ್ ಅಂತ ನಾವು ಹೇಳೋಕ್ಕೆ ಹೋಯ್ತು ಅಂದರೆ ಡೆಫಿನೆಟ್ಲಿ ಅದಿಲ್ಲದೆ ದಿನನಿತ್ಯದ್ದು ನಮ್ಮ ಬಾಡಿಗೆ ಆಕ್ಸಿಜನ್ ಕೊಟ್ಟರೆ ನಮ್ಮ ಬಾಡಿಯಲ್ಲಿ ಎಲ್ಲ ಕೆಲಸಗಳು ನಡೆಯುತ್ತೆ.
ಹಾಂ Yes sir.
ಅದು ಕೊಡದಿದ್ರೆ ಡೆಫಿನೆಟ್ಲಿ ಏನು ಈ ಇವಾಗ ಹೆಂಗೆ ಪೊಲ್ಯೂಷನ್ನು ಮತ್ತು ಈ ಪೋಲನ್ ಅಂಶ ಅನ್ ಅಂತ ಅಂಶಗಳು, ದ್ರವ್ಯಗಳೇನಿರುತ್ತೆ ಗಾಳಿಯಲ್ಲಿ, ಪ್ಲಸ್ ಇವಾಗ ಈ ಹೊಸ ಹೊಸ ಇನ್ಫೆಕ್ಷನ್ಸ್, ಹೊಸದಂತಲ್ಲ ಹಳೆ ಇನ್ಫೆಕ್ಷನ್ಸ್ ಕೂಡ, ಇನ್ಫ್ಲುಯೆನ್ಸಾ ಇತ್ತು ಮುಂಚೆ, ಅಡಿನೋ ವೈರಸ್ ಇತ್ತು, ಇವಾಗ ಕೋವಿಡ್ ಕೂಡ ಆ ಲಿಸ್ಟಿಗೆ ಸೇರಿಕೊಂಡಿದೆ.
ಹ್ಞೂ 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 ಓಕೆ.
ಅವೆಲ್ಲ ಬಂದ ಮೇಲೆ ಅವುಗಳು ಮುಖ್ಯವಾಗಿ ಶ್ವಾಸಕೋಶಕ್ಕೆ ತೊಂದರೆ ಉಂಟು ಮಾಡುತ್ತೆ.
ಹ್ಞೂ
ಸೊ ಅದರಿಂದಾಗಿ ಶ್ವಾಸಕೋಶದ್ದು ಹೆಲ್ತ್ ಏನಿದೆ ಅದರದ್ದು ಸೌಖ್ಯ ಕೂಡ ಸ್ವಲ್ಪ ಏರ್ಪೇರ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಸೊ ಅದರಿಂದಾಗಿ ಕರ್ನಾಟಕದಲ್ಲಷ್ಟೇ ಅಂತಲ್ಲ, ಜಗದೆಲ್ಲ ಕಡೆ ಶ್ವಾಸಕೋಶದಿಂದ ಬಳಲ್ತಿರುವ ಪೇಷಂಟ್ಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಹ್ಞೂ ಓಹೋ.
ಸೊ ಅದು ಅದು definitely I agree.
ಹ್ಞೂ ಹ್ಞೂ
But pollution, ಕೋವಿಡ್ಗಿಂತ ಪೊಲ್ಯೂಷನಿಂದಾಗಿ ತುಂಬಾ ತೊಂದರೆಗಳು ಉಂಟಾಗ್ತಾ ಇದೆ. ಹೌದು
ಅಂದರೆ ನೀವು ಹೇಳೋದು ನಮ್ಮ ವಾತಾವರಣ ಇತ್ತೀಚೆಗೆ ಬಹಳಷ್ಟು ಬದಲಾವಣೆ ಆಗಿದೆ ಸರ್. ಯಾಕಂದರೆ ವಾಹನಗಳ ಪೊಲ್ಯೂಷನೇ ಜಾಸ್ತಿ ಆಗುತ್ತೆ, ಅದರ ಬಗ್ಗೆ ಮತ್ತು ಕಾರ್ಖಾನೆಗಳು. ಸೊ ನೀವೀಗ ಶ್ವಾಸಕೋಶ ತಜ್ಞರಿದ್ದ ನಿಮ್ಮ ಯಾವ ರೀತಿ ಪೇಷಂಟ್ಗಳು ಬರ್ತಾರೆ ಅಂದರೆ ಪ್ರತಿದಿನ, ಅಂದರೆ ಮೊದಲಿಗೆ ಹೋಲಿಕೆ ಮಾಡಿದರೆ ಈಗ ಯಾವ ರೀತಿ ಪೇಷಂಟ್ಗಳು ಬರ್ತಾರೆ ಸರ್?
ಹೌದು ಮೇಡಮ್. ಸೊ ಮೇನ್ಲಿ ನಮ್ಮಲ್ಲಿ ಕಂಡುಬರುವ ಶ್ವಾಸಕೋಶ ತೊಂದರೆಗಳಂತಂದರೆ ಆಸ್ತಮಾ ಅಥವಾ ದಮ್ಮಿನ ಕಾಯಿಲೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಸ್ಮೋಕರ್ಸಲ್ಲಿ ನಾವು ನೋಡ್ತೀವಿ, ಅದನ್ನು ಸಿ ಒ ಪಿ ಡಿ ಅಂತ ಹೇಳ್ತೀವಿ, ಕ್ರಾನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್.
ಹ್ಞೂ ಹ್ಞೂ
ಮೂರನೇದು ಇನ್ಫೆಕ್ಷನ್ಗಳು, ಅದರಿಂದ ನುಮೋ ನಿಮೋನಿಯಾ ಆಗ್ಬೋದು ಅಥವಾ ವೈರಲ್ ಬ್ರಾಂಕೈಟಿಸ್ಗಳು ಕಂಡು ಬರುತ್ತೆ.
ಹ್ಞೂ ಹ್ಞೂ
ಮತ್ತು ಬೇರೆ ರೇರ್ ಡಿಸೀಸಸ್ ಇರಬಹುದು.
ಹ್ಞೂ
ಅದೇನಂದರೆ ನಮ್ಮದು ಈ ಇಂಟರ್ಸ್ಟಿಷಿಯಲ್ ಲಂಗ್ ಡಿಸೀಸ್ ಅಂತಂತೀವಿ.
ಹ್ಞೂ
ಅದರಲ್ಲಿ ಶ್ವಾಸಕೋಶ ಏನು ಸಾಫ್ಟ್ ಸ್ಪಂಜ್ ಥರ ಇರಬೇಕು, ಅದು ಕಲ್ಲಿನ ಥರ ಗಟ್ಟಿಯಾಗಿ ಹೋಗ್ಬಿಡುತ್ತೆ.
ಹ್ಞೂ ಓಹೋ.
ಮತ್ತು ಇನ್ನೊಂದು ಬಂದ್ಬಿಟ್ಟು ಇವಾಗ ತುಂಬ ಈ ಒಬೆಸಿಟಿ, ಬೊಜ್ಜಿನಾಂಶ ಜಾಸ್ತಿ ಆಗ್ತಿರೋದ್ರಿಂದ ಒಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಯಾರು ಗೊರಕೆ ಹೊಡಿತಾರೆ ಅವರಲ್ಲೂ ಕೂಡ ಈ ಪ್ರಾಬ್ಲಮ್ಗಳು ಬರ್ತಾ ಇವೆ.
ಹ್ಞೂ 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 ಹ್ಞೂ
ಅದನ್ನು ಓ ಎಸ್ ಎ ಅಂತ ಹೇಳ್ತೀವಿ, ಅದು ಕೂಡ ನೋಡ್ತೀವಿ. ಸೊ ಬೇರೆ infections, T B very important.
ಹ್ಮ್
ನಮ್ಮದ್ರಲ್ಲಿ ಶ್ವಾಸಕೋಶಕ್ಕೆ ಅಂಟ್ಕೊಳ್ಳೋ ತುಂಬ, ಅಂದರೆ ತಲೆತಲಾಂತರಗಳಿಂದ ಎರಡೂವರೆ ಸಾವಿರ ವರ್ಷಗಳಿಂದ ಇರುವಂಥ ರೋಗ ಕೋವಿಡ್ ಇವಾಗ ಎರಡು ಒಂದು ಮೂರು ನಾಲ್ಕು ವರ್ಷದಿಂದ ಕಂಡು ಬಂದಿರೋದು.
ಹ್ಮ್ ಹ್ಮ್
ಬಟ್ ಈ ಟಿ ಬಿ ಅನ್ನೋ ರೋಗ ಆಲ್ಮೋಸ್ಟ್ ಎರಡೂವರೆ ಸಾವಿರ ವರ್ಷಗಳಿಂದ ಇದೆ. ಸೊ ಅದು ಕೂಡ ಇನ್ನೂ ಇಂಡಿಯಾದಲ್ಲಿ ತುಂಬ ಕಾಮನ್.
ಓಕೆ.
ವರ್ಲ್ಡಲ್ಲಿ number one for T B ಅಂದರೆ ಇಂಡಿಯಾನೇ.
hmm ಓಹೋ.
ಸೊ ಅದು ಕೂಡ ತುಂಬ ನೋಡೋದು ಬರುತ್ತೆ.
ಹ್ಮ್
ಅದು ರೀಸೆಂಟಾಗಿ ಜಾಸ್ತಿ ಆಗ್ತಾ ನೋಡ್ತಾ ಇರೋದಂದರೆ ಬ್ರಾಂಕೈಟಿಸ್ ತೊಂದರೆ, ಅದು ಆಸ್ತಮಾ ಇರ್ಬೋದು, ಸಿ ಒ ಪಿ ಡಿ ಇರ್ಬೋದು, ಕ್ರಾನಿಕ್ ಬ್ರಾಂಕೈಟಿಸ್ ಇರ್ಬೋದು, ಅವುಗಳು ಜಾಸ್ತಿ ಆಗೋದನ್ನು ನಾನು ನೋಡ್ತಾ ಇದ್ದೀನಿ.
ಹ್ಮ್ ಓಕೆ ಸರ್, ನೀವೀಗ ಮಾತಾಡ್ತಾ ಹೇಳಿದ್ರೆ ಗೊರಕೆ ಹೊಡೆಯುವುದು ಕೂಡ ಶ್ವಾಸಕೋಶಕ್ಕೆ ಸಮಸ್ಯೆ. ಈಗ ಮನುಷ್ಯ ಬಹಳಷ್ಟು ಜನ ಗೊರಕೆ ಹೊಡಿತಾನೆ ಇರ್ತಾರೆ.
ಹಾಂ,
ಹಾಗಾದ್ರೆ ಅವರಿಗೆ ಶ್ವಾಸಕೋಶದಲ್ಲಿ ಏನಾದರೂ ಸಮಸ್ಯೆ ಇದ್ರೆ ಆ ರೀತಿಯಾಗಿ ರಾತ್ರಿ ನಾವು ಮಲಗಿದ ನಂತರ ಈ ರೀತಿಯಾದ ಎಫೆಕ್ಟ್ ಇರುವುದಾ ಸರ್?
Correct madam. So ಶ್ವಾಸಕೋಶಕ್ಕೆ ತೊಂದರೆ ಇಲ್ಲದೇ ಇದ್ರೂ ಈ ಗೊರಕೆ ಬರೋದು ನಮ್ಮ ಈ ಗಂಟ್ಲಿನ ತೊಂದರೆ ಇರೋದ್ರಿಂದ.
ಹ್ಮ್ ಹಾಂ ಹ್ಮ್ ಹ್ಮ್
ಸೊ ಈ ಯಾರು ಈ ಒಬೆಸಿಟಿ ಅಂತ ಏನಂತೀವಿ, ಇವಾಗ ನಮ್ಮದು ಲೈಫ್ ಸ್ಟೈಲ್ ಹೆಂಗಾಗ್ಬಿಟ್ಟಿದೆ ಅಂದರೆ ಜಾಸ್ತಿ ನಡೆಯೋದಿರೋದ್ರಿಲ್ಲ, ಜಾಸ್ತಿ ನಾವು ಏನು ಇವಾಗ ವರ್ಕ್ ಫ್ರಮ್ ಹೋಮ್ ಇರ್ಬೋದು, ನಾವು ಕಂಪ್ಯೂಟರ್ ಮುಂದೆನೇ ಕೆಲಸ ಮಾಡ್ತೀವಿ.
ಹ್ಮ್ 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 ಹ್ಮ್
ಸೊ ಅದರಿಂದ ಏನಾಗ್ತದೆ, ನಮ್ಮದು ಮೈಯಲ್ಲಿರುವಂಥ ಫ್ಯಾಟ್ ಅಥವಾ ಬೊಜ್ಜಿನಾಂಶ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್
ಅದರಿಂದ ಏನಾಗುತ್ತೆ, ನಮ್ದು ಈ ಗಂಟ್ಲಿನ ಭಾಗದಲ್ಲಿ ಈ ಡಬಲ್ ಚಿನ್ ಅಂತ ಏನಂತೀವಿ ಬಂದ್ಬಿಟ್ಟು ಒಳಗಡೆ ಕೂಡ ಒಂದು ಲೇಯರ್ ಆಫ್ ಫ್ಯಾಟ್ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಅದರಿಂದಾಗಿ ಈ ಈ ಗಂಟ್ಲಲ್ಲಿ ಈ ಸೈಜ್ ಚಿಕ್ಕದಾಗ್ಬಿಡುತ್ತೆ.
ಹ್ಮ್ ಓಹೋ.
ಸೊ ನಾರ್ಮಲ್ ಮನುಷ್ಯ ಕೂಡ ಮಲ್ಗಕ್ಕೆ ಹೋದರೆ ನಮ್ದು ಈ ಗಂಟ್ಲಿಂದು ಸೈಜ್ ಚಿಕ್ಕದಾಗುತ್ತೆ.
ಹ್ಮ್ ಹಾಂ ಹಾಂ
ಬಟ್ ಈ ಒಬೆಸಿಟಿ ಇರೋರಲ್ಲಿ ಮೊದಲೇ ಆ ಸೈಜ್ ಸಂಕುಚಿತಗೊಂಡಿರೋದ್ರಿಂದ ಅವ್ರು ಮಲಗಿದಾಗ ಅದು ಪೂರ್ತಿಯಾಗಿ ಕೊಲ್ಯಾಪ್ಸ್ ಆಗುತ್ತೆ.
ಹ್ಮ್ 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 ಹಾಂ ಹಾಂ
ಕೊಲ್ಯಾಪ್ಸ್ ಆದಾಗ ಗೊರಕೆ ಶುರು ಆಗುತ್ತೆ. ಸೊ ಗೊರಕೆ ಶುರು ಆದಾಗ ಆಬ್ವಿಯಸ್ಲಿ ಏನಾಗುತ್ತೆ, ಆಕ್ಸಿಜನ್ ಒತ್ತಡ ಮೈಯಲ್ಲಿ ಕಡಿಮೆ ಆಗುತ್ತೆ. ಆ ಕಡಿಮೆ ಆಗೋದ್ರಿಂದ ಮೈಯಲ್ಲಿ ಏರುಪೇರು ಆಗುತ್ತೆ.
ಹಾಂ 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 ಹ್ಮ್
ಆಬ್ವಿಯಸ್ಲಿ ಆಕ್ಸಿಜನ್ ಮೈಗೆ, ಅದೇ ಹೇಳದ್ನಲ್ಲ ನಮ್ಮ ಇಂಧನ ಥರ, ಅದೇ ಕೊಟ್ಟಿಲ್ಲ ಅಂದರೆ ಹೆಂಗೆ ಬಾಡಿ ಸರಿಯಾಗಿ ವರ್ಕ್ ಆಗುತ್ತೆ. ಸೊ ಅದರಿಂದ ಆಗ್ಬಿಟ್ಟು ನಮ್ಮ ಫಸ್ಟ್ ಹಾರ್ಟ್ ಮೇಲೆ ಆಗಿ, ಅಂದರೆ ಎಷ್ಟೊಂದು ಜನ ನೀವು ಕೇಳಿರ್ತೀರ, ರಾತ್ರಿ ಮಲ್ಗಕ್ಕೆ ಹೋದ್ರು ಬೆಳಿಗ್ಗೆ ಹೊತ್ತಿಗೆ ಪಾಪ ನಿಧನ ನಿಧನ ಆಗ್ಬಿಟ್ರಂತ.
ಎಸ್ ಸರ್. ಹ್ಮ್
ಅದಕ್ಕೆ ಒಂದು ಕಾರಣ, absolutely health and healthy fit ಆಗಿರ್ತಾರೆ.
ಹ್ಮ್
ಬಟ್ ಯಾಕಂದರೆ ಇಂಡಿಯಾದಲ್ಲಿ ಏನು ಮೆಂಟಾಲಿಟಿ, ಗೊರಕೆ ಹೊಡಿತಾ ಇದಾರೆ ಅಂದರೆ ಓ ಫುಲ್ ಹೆಲ್ದಿ, ಎಷ್ಟು ಚೆನ್ನಾಗಿ ಗೊರಕೆ ಹೊಡೆದು ನಿದ್ದೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಹೌದು, ಹಾಂ, ನಿದ್ದೆ ಭಾರಿ ಚೆನ್ನಾಗಿ ಬಂದಿದೆ ಅಂತ.
ಬಟ್ ಅದ್ರ ಭಾರಿ ಚಂದ. ಬಟ್ ಅದೇನು ಪ್ರಾಬ್ಲಮ್ ಅಂದರೆ ಅದರಲ್ಲಿ ನಿದ್ದೆ ಇರುತ್ತೆ, ಅಂದರೆ ಕ್ವಾಂಟಿಟಿ ಇರುತ್ತೆ, ಕ್ವಾಲಿಟಿ ಇರೋದಿಲ್ಲ.
ಹ್ಮ್ ಹಾಂ ಹಾಂ
ಸೊ ಆಕ್ಸಿಜನ್ ಮತ್ತು ಒತ್ತಡ ಕಡಿಮೆ ಆದಾಗ ನಾವು ಡೀಪ್ ಸ್ಲೀಪ್ಗೆ ಹೋಗೋದಿಲ್ಲ.
ಹಾಂ
ಸೊ ಅದೊಂಥರ ಸೂಪರ್ಫಿಷಿಯಲ್ ಸ್ಲೀಪ್ ಅಂತ ಹೇಳ್ತೀವಿ.
ಹಾಂ ಹಾಂ ಓಕೆ.
ಸೊ ಅದಕ್ಕೆ ಅವ್ರು ನಾರ್ಮಲಿ ದಿನದಲ್ಲಿ ಜಾಸ್ತಿ ನಿದ್ದೆ, ಆಲಸ್ಯ, ಸುಸ್ತು, ಏನೋ ಒಂಥರ ಬೆಳಗ್ಗೆ ಎದ್ದಾಗ ನಿದ್ದೆ ಚೆನ್ನಾಗಾಗಿಲ್ಲ ಅನ್ಸೋದು, ಇರಿಟಬಿಲಿಟಿ ಅದೆಲ್ಲ ಕಂಡು ಬರುತ್ತೆ.
ಹ್ಮ್ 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 ಹ್ಮ್
ಸೊ ಅದನ್ನು ನಾವು ಒಬ್ಸ್ಟ್ರಕ್ಟಿವ್ ಸ್ಲೀಪ್ ಆಪ್ನಿಯಾ ಅಂತ ಹೇಳ್ತೀವಿ.
ಹ್ಮ್
ಅದರಿಂದ ಡೈರೆಕ್ಟ್ ಶ್ವಾಸಕೋಶಕ್ಕೆ ತೊಂದರೆ ಆಗದೇ ಇದ್ರೂ ಆಕ್ಸಿಜನ್ ಒತ್ತಡ ಕಡಿಮೆ ಆಗೋದ್ರಿಂದ ನಮ್ಮ ಬೇರೆ ಅಂಗಾಂಗಗಳಿಗೆ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್ ಓಕೆ ಸರ್, ಈಗ corona ನಿಮಗೇನೆ ಗೊತ್ತು ಬಹಳಷ್ಟು ಎಫೆಕ್ಟ್ ಆಗಿರುವಂಥದ್ದು, ಅಂದರೆ ಕಳೆದ ನಾಲ್ಕು ವರ್ಷ. ಈಗ ಹೊಸ ತಳಿ ಬಂದರೆ ಅಂದರೆ ದಿನಕ್ಕೆ ಈಗ ನಾವು ನೋಡಿದ ಪ್ರಕಾರ ಸಾವಿರ ಕೇಸ್ ದಾಟಿರುವಂಥದ್ದು, ಅದರಲ್ಲಿ ಬೇರೆ ಈಗ ಹದಿನೈದಕ್ಕೂ ಹೆಚ್ಚು ಸಾವಾಗಿರುವಂಥದ್ದು.
ಹೌದು.
ಸೊ ಈಗ ಕೊರೋನಾದಿಂದ ಶ್ವಾಸಕೋಶಕ್ಕೆ ಅಂದರೆ ನೀವು ಹೇಳ್ದಾಗೆ corona ಮಾತ್ರ ಅಲ್ಲ, ಬೇರೆ ಬೇರೆ ವಿಚಾರಗಳನ್ನು ಕೂಡ ನೀವು ಹೇಳ್ತಾ ಇದ್ದೀರಾ. ಸೊ ಕೊರೋನಾದಿಂದ ಶ್ವಾಸಕೋಶಕ್ಕೆ ಎಷ್ಟು ಎಫೆಕ್ಟ್ ಸರ್?
ಸಿ, ಕೊರೋನಾಯಿಂದ ನಾವು ಈ ತಳಿ ಬಗ್ಗೆ ನಾವು ಮಾತಾಡ್ಬೇಕು, ಜೆ ಎನ್ ಡಾಟ್ ಒನ್ ಬಗ್ಗೆ ಏನು ಹೇಳಬೇಕು ಅಂದರೆ ತುಂಬ ಹದವಾಗಿರುವಂಥ ತಳಿ ಅದು.
ಹ್ಮ್ ಹ್ಮ್ ಹಾಂ
ಸೊ ಅದರಲ್ಲಿ ನಾನು ಇಷ್ಟವರೆಗೆ ನೋಡಿರೋವಂಥ ಅಟ್ಲೀಸ್ಟ್ ಈ ರೀಸೆಂಟ್ ವೇವಲ್ಲಿ ನಾವು ಕೋವಿಡ್ ಏನು ನೋಡಿದ್ದೀನಿ, ಎಲ್ಲ ಮೈಲ್ಡ್ ಕೇಸಸ್.
ಹ್ಮ್ ಹ್ಮ್ ಹ್ಮ್
ಸೊ ಹೆಂಗೆ ಅಂದರೆ ನಮ್ದು ಈ ಒಮಿಕ್ರಾನ್ ವೇವ್ ಆದಮೇಲೆ ನಾವು ಏನು ನೋಡಿದ್ದೀವಿ ಎಲ್ಲ ತಳಿಗಳೆಲ್ಲ ತುಂಬ ಮೈಲ್ಡ್.
ಹ್ಮ್
ಸೊ ಅದರಿಂದಾಗಿ ಏನು ತೀರಾ ಏನಂತೀವಿ ಪ್ರಾಣಕ್ಕೆ ಅಪಾಯ ಆಗುವಂಥ ತೊಂದರೆಗಳು ಉಂಟಾಗ್ತಾ ಇಲ್ಲ.
ಹೆದರುವ ಹ್ಮ್
ಅಂದರೆ normal symptoms, flu like influenza like symptoms ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್
ಅಂದರೆ ಇನ್ಫ್ಲೂಯೆನ್ಸಾ ಅಂದರೆ ನಮಗೆ ಸಾಧಾರಣವಾಗಿ ಬರುವಂಥ ಇನ್ಫ್ ಫ್ಲೂ ಏನು ನಾವು ಪ್ರತಿ ವಿಂಟರ್ ಸೀಸನಲ್ಲಿ ನಾವು ಕಂಡು ಬರ್ತೀವಿ, ಅದರಲ್ಲಿ ಬರುವಂಥ ಸಿಂಪ್ಟಮ್ಸ್ ಅಂದರೆ ನೆಗಡಿ, ಗಂಟ್ಲು ಕೆರೆತ, ಜ್ವರ, ಕೆಮ್ಮು, ಕಫ ಅದು ಬರುತ್ತೆ.
ಹ್ಮ್ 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 ಹ್ಮ್
ಬಂದ್ಬಿಟ್ಟು ಅದು ಪಾಡಿಗೆ ಅದು ಫೈವ್ ಡೇಸ್ ಆದಮೇಲೆ ಅದು ರಿಕವರ್ ಆಗಿಬಿಟ್ಟು ಹೋಗ್ತಾ ಇದೆ.
ಹ್ಮ್
ಬಟ್ ತುಂಬ ಅದರಿಂದಾಗಿ ತೀರಾ I C you admission ಆಗುವಂಥದ್ದು, ವೆಂಟಿಲೇಟರ್ ಮೇಲೆ ಹೋಗಿರುವಂಥದ್ದು.
ಹ್ಮ್
ಇವಾಗ ನಮ್ಮ ರೀಸೆಂಟ್ಲಿ ನಾವು ಒಂದು ಫೈವ್ ಅಡ್ಮಿಷನ್ಸ್ ಮಾಡಿದ್ವಿ, ಬಟ್ ಯಾರೂ I C U ಹೋಗುವಂಥ ಹಂತಕ್ಕೆ ಹೋಗಿಲ್ಲ.
ಓಕೆ.
ಎಲ್ಲರೂ ಸಿಂಪಲ್ ಮೆಡಿಸಿನ್ಸಲ್ಲಿ ರಿಕವರ್ ಆಗಿ ಹೋದರು.
ಹಾಂ ಹಾಂ
ಸೊ ಹಂಗೆ ನೋಡೋಕೆ ಹೋಯ್ತು ಅಂದರೆ ಈ ಸರಿ ನಾವು ಮುಂಚೆ ಏನು ಡೆಲ್ಟಾ ವೇರಿಯಂಟ್ ನೋಡಿದ್ವಿ, ಆವಾಗಿಂದೆಲ್ಲ ಕಂಪೇರ್ ಮಾಡ್ತು ಅಂದರೆ ಇದು ಎಂಥದ್ದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಹರಡತ್ತೆ, ಇವಾಗ ಒಬ್ರಿಗೆ ಬಂದು ಇನ್ನೊಬ್ರಿಗೆ ಹರಡುವಂಥದ್ದೇ ರೋಗ ಅದು.
ಹ್ಮ್ ಹೌದು ಹ್ಮ್
ಬಟ್ ಏನು ಜಾಸ್ತಿ ಅದು ಡೇಂಜರಸ್ ಆಗಿ ಅಥವಾ ತುಂಬ ಭಯ ಪಡುವಂಥದ್ದಂತೂ ಅಲ್ಲ ಅಂತ.
ಹ್ಮ್ ಅಂದರೆ ಸರ್, ಮಕ್ಕಳು ಮತ್ತೆ ಅರವತ್ತು ವರ್ಷ ಮೇಲ್ಪಟ್ಟವರು ಹಾಗೆಯೇ ಗರ್ಭಿಣಿ ಮಹಿಳೆಯರು ಆದಷ್ಟು ಜಾಗ್ರತೆಯಿಂದ ಇರಬೇಕಾ?
ಹ್ಞೂ ಕರೆಕ್ಟ್, ಹೌದು ಹೌದು.
ಓಕೆ, ಯಾಕೆ ಸರ್?
ಯಾಕಂದರೆ ಇವಾಗ ನಮ್ಮದು ಇಮ್ಯುನಿಟಿ ಅಂತ ಏನು ಹೇಳ್ತೀವಿ, ಇವಾಗ ಪ್ರೆಗ್ನೆಂಟ್ಸ್ ಆಗಿರ್ಬೋದು ಅಥವಾ ವಯಸ್ಸಾದವ್ರು ಇರ್ಬೋದು, ಅವರಲ್ಲಿ ಇಮ್ಯುನಿಟಿ ಒತ್ತಡ ಮೈಯಲ್ಲಿ ತುಂಬ ಕಡಿಮೆ ಇರುತ್ತೆ.
ಎಸ್ ಸರ್. ಹ್ಮ್
ಅಂದರೆ ಅವರು ಅದನ್ನು ಫೈಟ್ ಮಾಡೋ ತಾಕತ್ತು ಸ್ವಲ್ಪ ಕಡಿಮೆ ಇರುತ್ತೆ.
ಎಸ್ ಸರ್. ಹೌದು.
ಸೊ ಅದರಿಂದ ಏನಾಗುತ್ತೆ, ಇವಾಗ ಈ ಇನ್ಫೆಕ್ಷನ್ ಏನು ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಸ್ವಲ್ಪ ಸಿವಿಯರ್ ಆಗೋ ಚಾನ್ಸಸ್ ಇರುತ್ತೆ.
ಓಕೆ.
ಅದು ಇವ ಇದೊಂದೇ ಕೋವಿಡ್ಗಂತಾನೆ ಅಲ್ಲ, ಬೇರೆ ಇನ್ಫೆಕ್ಷನ್ಸಲ್ಲೂ ಅದು ಅನ್ವಯಿಸುತ್ತೆ.
ಹ್ಮ್
ಸೊ ಇವಾಗ ನಾವು ನಾರ್ಮಲ್ ನಿಮೋನಿಯಾ, ನ್ಯೂಮೋಕಾಕಲ್ ನಿಮೋನಿಯಾ ಅಂತ ಹೇಳ್ತೀವಿ ನಾವು, ಅದು ಬ್ಯಾಕ್ಟೀರಿಯಾದಲ್ಲಿ ಮೋಸ್ಟ್ ಕಾಮನ್ ಮನುಷ್ಯರಲ್ಲಿ ಕಂಡುಬರುವಂಥ ನಿಮೋನಿಯಾ ಅಥವಾ lungs ಶ್ವಾಸಕೋಶದ ನಂಜಂತ ಏನಂತೀವಿ, ಅದು ಕಾಸ್ ಮಾಡುವಂಥ ಮೋಸ್ಟ್ ಕಾಮನ್ ಬ್ಯಾಕ್ಟೀರಿಯಾ ಬಂದು ಸ್ಟ್ರೆಪ್ಟೋಕಾಕಸ್ ನಿಮೋನಿಯಾ.
ಓಕೆ. ಹ್ಮ್ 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 ಹ್ಮ್
ಅದರಲ್ಲೂ ಕೂಡ ಸೇಮ್, ಅದು ಅರವತ್ತೈದು ವರ್ಷಕ್ಕಿಂತ ಜಾಸ್ತಿ ಇರೋರಲ್ಲಿ, ಪ್ರೆಗ್ನೆಂಟ್ಸಲ್ಲಿ ಅಥವಾ ಇಮ್ಯುನೋ ಕಾಂಪ್ರಮೈಸ್ ಸ್ಟೇಟ್ಸ್ ಅಂತ ಹೇಳ್ತೀವಿ, ನಮ್ಮ ರೋಗ ನಿರೋಧಕ ಶಕ್ತಿ ಏನು ಕಡಿಮೆ ಇರುತ್ತಲ್ಲ, ಯಾರು ಈ ಡಯಾಬಿಟೀಸ್ ಇರೋರಿಗೆ, high B P, uncontrolled B P ಇರೋರಿಗೆ, ಕಾರ್ಡಿಯಾಕ್ ಪ್ರಾಬ್ಲಮ್ಸ್ ಇರೋರಿಗೆ, ಇಲ್ಲ ಕಿಡ್ನಿ ಪ್ರಾಬ್ಲಮ್ಸ್, ಒಬ್ರೊಬ್ರಿಗೂ ಡಯಾಲಿಸಿಸ್ ಮೇಲೆ ಇರ್ತಾರೆ, ಇಲ್ಲ ಎಷ್ಟೊಂದು ಜನ ಲಿವರ್ ಫೇಲ್ಯೂರ್ ಪೇಷಂಟ್ಸ್ ಇರ್ತಾರೆ, ಇಲ್ಲ ಒಂದೊಂದು ಸೋಂಕುಗಳು ಅಂದರೆ ಎಚ್ ಐ ವಿ ಏಡ್ಸ್ ಬಂದಿರೋರು, ಒಬ್ಬರೊಬ್ಬರಿಗೆ ನಾವು ಇಮ್ಯುನೋ ಸಪ್ರೆಸೆಂಟ್ಸ್ ಅಂತ ಕೊಡ್ತೀವಿ.
ಹ್ಮ್ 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 ಹ್ಮ್
ಇವಾಗ ಎಷ್ಟೊಂದು ಈ ಸಂಧಿವಾತದ್ದು ಪ್ರಾಬ್ಲಮ್ ಇರ್ಬೋದು ಅಥವಾ ಬೇರೆ ಡಿಸೀಸಸ್, ಆಟೋ ಇಮ್ಯೂನ್ ಡಿಸೀಸಸ್ ಅಂತೀವಿ, ಅವ್ರಿಗೆ ನಾವು ಇಮ್ಯುನೋ ಸಪ್ರೆಸೆಂಟ್ಸ್ ಕೊಡ್ತೀವಿ.
ಹ್ಮ್ ಹ್ಮ್
ಇಮ್ಯುನಿಟಿನ ಕಮ್ಮಿ ಮಾಡಬೇಕಾಗತ್ತೆ ಅವ್ರು. ಇಲ್ಲ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಪೇಷಂಟ್ಸ್ ಇರ್ಬೋದು.
ಹ್ಮ್
ಸೊ ಅವರಲ್ಲೆಲ್ಲ ಈ ರೋಗ ನಿರೋಧಕ ಶಕ್ತಿ ತುಂಬ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್
ಸೊ ಅವರಲ್ಲೂ ಇದು ಇನ್ಫೆಕ್ಷನ್ ಆಗುತ್ತೆ ಬೇರೆಯವ್ರ ಥರನೂ, ಬಟ್ ಅವ್ರ ಬಾಡಿಯಿಂದ ರೆಸ್ಪಾನ್ಸ್, ಆ ಇಮ್ಯೂನ್ ಇನ್ಫೆಕ್ಷನನ್ನು ಕಮ್ಮಿ ಮಾಡೋ ರೆಸ್ಪಾನ್ಸ್ ಏನಿದೆ ಅದು ಕಡಿಮೆ ಇರುತ್ತೆ.
ಹ್ಮ್ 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 ಹ್ಮ್
ಆವಾಗ ಆಬ್ವಿಯಸ್ಲಿ ಇನ್ಫೆಕ್ಷನ್ ಏನಾಗುತ್ತೆ, ಜಾಸ್ತಿ ಆಗ್ಬಿಟ್ಟು ನಿಮೋನಿಯಾ ಕನ್ವರ್ಟ್ ಆಗೋದು, ಆಕ್ಸಿಜನ್ ಹೊತ್ತು ನಾವೇನು ಡೆಲ್ಟಾ ವೇರಿಯಂಟಲ್ಲಿ ನಾವೇನು ನೋಡ್ತಾ ಇದ್ವಿ.
ಹ್ಮ್ ಹ್ಮ್
ಸೊ ಆವಾಗ ಏನಂದರೆ ಪೇಷಂಟ್ಸಲ್ಲಿ ಒಂದು ಸೈಟೋಕೈನ್ ಸ್ಟಾರ್ಮ್ ಅಂತ ಆಗ್ತಾ ಇತ್ತು.
ಹ್ಮ್
ಸೊ ಅದರಲ್ಲಿ ಕೋವಿಡಲ್ಲಿ ಏನಾಗ್ತಾ ಇತ್ತು, ನಮ್ಮ ಬಾಡಿಯಲ್ಲಿರೋ ರೆಸ್ಪಾನ್ಸ್ ಸ್ವಲ್ಪ ಜಾಸ್ತಿ ಆಗಿಬಿಟ್ಟು ಅಥವಾ ಇಂಬ್ಯಾಲೆನ್ಸ್ ಆಗಿಬಿಟ್ಟು ಬಾಡಿ ಅದೇ ವೈರಸ್ಗೆ ಸ್ವಲ್ಪ ಜಾಸ್ತಿ ರೆಸ್ಪಾಂಡ್ ಮಾಡಿಬಿಟ್ಟು ಮೈಯಲ್ಲೆಲ್ಲ ಏರುಪೇರಾಗಿ ಇನ್ಫೆಕ್ಷನ್ ಆಗಿಬಿಟ್ಟು I C U ಅಲ್ಲಿ ಅಡ್ಮಿಟ್ ಆಗ್ತಾ ಇದ್ರು.
ಹ್ಮ್ ಹ್ಮ್
ಸೊ ಆ ಥರ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಇವರನ್ನೆಲ್ಲ ನಾವು ಹೈ ರಿಸ್ಕ್ ಗ್ರೂಪ್ಸ್ ಅಂತ ಹೇಳ್ತೀವಿ.
ಓಕೆ.
ಅವರಲ್ಲಿ ಪ್ರಿಕಾಷನ್ಸ್ ತಗೋಬೇಕು, ಅವರಲ್ಲಿ ಇನ್ಫೆಕ್ಷನ್ ಆಗೋದನ್ನು ಆದಷ್ಟು ತಡೆಯೋಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳ್ಬೋದು.
ಹ್ಮ್ ಓಕೆ ಸರ್, ಈಗ ಶ್ವಾಸಕೋಶ ಹಾಗೇನೆ ಬಹಳಷ್ಟು ಹಾರ್ಟ್ ಅಟ್ಯಾಕ್ ನಿಮ್ಗೇನೆ ಗೊತ್ತು. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ? ಯಾಕಂದ್ರೆ ಶ್ವಾಸಕೋಶ ಪ್ರಾಬ್ಲಮ್ ಇದ್ದವರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತಾ ಅಥವಾ ಹೇಗೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸೊ ಶ್ವಾಸಕೋಶ ಪ್ರಾಬ್ಲಮ್ ಇದ್ದವ್ರಿಗೆ ಹಾರ್ಟ್ ಅಟ್ಯಾಕ್ಸ್ ಅಂತ ಹೇಳೋದ್ರಲ್ಲಿ ಇಲ್ಲ, ಚಾನ್ಸಸ್ ಇಲ್ಲ.
ಇಲ್ಲ, Yes sir.
ಅಂದರೆ ಇವಾಗ ನಾರ್ಮಲ್, ಇವಾಗ ಆಸ್ತಮಾ ಪ್ರಾಬ್ಲಮ್ ಇರ್ಬೋದು, ಇಂಟರ್ಸ್ಟಿಷಿಯಲ್ ಲಂಗ್ ಡಿಸೀಸ್ ಇರ್ಬೋದು, ಅವರಲ್ಲಿ ಏನು ಹಾರ್ಟ್ ಅಟ್ಯಾಕ್ ಆಗೋ ಸಾಧ್ಯತೆ ಏನು ಸ್ಟಡೀಸಲ್ಲೂ ಏನು ಕಂಡು ಬಂದಿಲ್ಲ.
ಹ್ಮ್ ಓಕೆ.
ಆ ಥರ ರಿಯಾಕ್ಷ ಆ ಥರ ಏನಾದರೂ ಅಸೋಸಿಯೇಷನ್ ಇದ್ದಂಗೆ ಇಲ್ಲ.
ಹ್ಮ್ ಹ್ಮ್
ಬಟ್ ಇವಾಗ ಸಿ ಒ ಪಿ ಡಿ ಅಂತ ಹೇಳ್ತೀವಿ ನಾವು, ಸ್ಮೋಕರ್ಸ್, ಅವರಲ್ಲಿ ಶ್ವಾಸಕೋಶಕ್ಕೆ ಏಟು ಬೀಳುತ್ತೆ.
ಹ್ಮ್ ಹ್ಮ್
ಬಟ್ ಅದಕ್ಕೆ ಪ್ರಾ ಕಾರಣ ಏನು, ಅವರು ಸಿಗರೆಟ್ ಸ್ಮೋಕಿಂಗ್.
ಹ್ಮ್
ಆ ಸಿಗರೆಟ್ ಸ್ಮೋಕಿಂದ ಆಗ್ಬಿಟ್ಟು ಬರೀ ಶ್ವಾಸಕೋಶಕ್ಕಷ್ಟೇ ಅಲ್ಲ, ಬಟ್ ನಮ್ಮದು ಹೃದಯಕ್ಕೂ ತೊಂದರೆ ಉಂಟು ಮಾಡುತ್ತೆ. ಸೊ ಅದರಲ್ಲೂ ಕೂಡ ನಾವೇನು ನೋಡಿದೀವಿ ಅಂದರೆ, ನಮ್ದು ಆ ಸ್ವ ಹಾರ್ಟಿಂದು ನಾಳುಗಳಲ್ಲಿ ನ್ಯಾರೋಯಿಂಗ್ ಆಗ್ಬಿಟ್ಟು ಅದರಲ್ಲಿ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಕೂಡ ಇರುತ್ತೆ.
ಹ್ಮ್ ಓಕೆ.
ಸೊ ಡೆಫಿನೆಟ್ಲಿ ಹಾಗೆ ಹೇಳ್ಬೋದೇ ಹೊರತು, ಬಟ್ ಶ್ವಾಸಕೋಶದಿಂದ ಡೈರೆಕ್ಟಾಗಿ ಹಾರ್ಟ್ ಪ್ರಾಬ್ಲಮ್ ಬರೋದು ತುಂಬಾನೇ ಕಮ್ಮಿ.
ಓಕೆ ಸರ್, ನೀವೀಗ ಸ್ಮೋಕಿಂಗ್ ಅಂತ ಹೇಳಿದ್ರೆ ಈ ಜಗತ್ತಲ್ಲಿ ಏನಾಗಿದೆ ಅಂದರೆ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಎಲ್ಲರೂ ಕೂಡ ಟೆಕ್ಕಿಗಳಾಗಲಿ ಪ್ರಮುಖವಾಗಿ ಆ ವರ್ಕ್ ಪ್ರೆಷರ್ಗೆ ಜಾಸ್ತಿ ಜನ ಸ್ಮೋಕಿಂಗಲ್ಲಿ ತೊಡಗಿರುವಂಥದ್ದು. ಅದೊಂಥರ ಫ್ಯಾಷನ್ ಅಂತ ಬಹಳಷ್ಟು ಜನ ಅದರಲ್ಲೂ ಕೂಡ ಅದರಲ್ಲಿ ಕ್ವಾಲಿಟಿ ಹೈ ಕ್ವಾಲಿಟಿ ಆ ರೀತಿ ಮಾಡ್ತಾರೆ.
ಹೌದು,
ಬಟ್ ಅದೊಂಥರ ಫ್ಯಾಷನ್ ಆಗಿ ತಗೊಂಡಿದ್ದಾರೆ. ಬಟ್ ನಾನು ಕೇಳೋದು, ಇದರಿಂದ ಎಷ್ಟು ಎಫೆಕ್ಟ್ ಆಗುತ್ತೆ ಜೀವನಕ್ಕೆ?
ಡೆಫಿನೆಟ್ಲಿ. ಅಂದರೆ ಇವಾಗ ಅದೇ ನೀವು ಹೇಳ್ದಂಗೆ ಅದೊಂದು ಫ್ಯಾಷನ್ ಆಗ್ಬಿಟ್ಟಿದೆ ಇವಾಗ.
ಎಸ್ ಸರ್, ಹೌದು. ಒಬ್ಬರು ಸೇರಿದ್ರೆ ಆ ಟೆಕ್ಕಿಗಳ ಆದ್ರೂ ಕಂಪನಿಗಳಲ್ಲಂತೂ ಇದ್ದಿದ್ದೆ.
ಇನ್ನೊಬ್ರು ಹ್ಞೂ ಹೌದು.
ಹೌದು.
ಸೊ ಅದೇನಂದರೆ ಪಿಯರ್ ಪ್ರೆಷರ್. ಇವಾಗ ನಾವು ಅವ್ರನ್ನ ಅವ್ರನ್ನ ನೋಡ್ಬಿಟ್ಟು ನಾವು ಶುರು ಮಾಡೋಣ ಅಂತ ಅನ್ಸ್ಬಿಡತ್ತೆ.
Okay. Yes sir.
ಆಮೇಲೆ ಒಂದ್ಸರಿ ಆ ನಿಕೋಟಿನ್ಗೆ ಅಡಿಕ್ಟ್ ಆಗ್ಬಿಟ್ರೆ ಅದು ಬಾಡಿ ಬಿಡಲ್ಲ.
ಹ್ಞೂ ಓಕೆ.
ಸೊ ಹೆಂಗೆ ಶುರು ಆಗೋದು ಅದನ್ನೇ ಅಲ್ಲೇ ನಾವು ತಡೆಗಟ್ಟಬೇಕು.
ಲಂಗ್ ಕ್ಯಾನ್ಸರ್ ಅಂತ ಅಂದರೆ ಸೊ ಈಗ ನಮ್ಮ ಕ ಭಾರತದಲ್ಲಿ ಬಹಳಷ್ಟು ಜಾಸ್ತಿ ಇದೆಯಾ ಹೇಗೆ ಸರ್?
ಹೌದು ಮೇಡಮ್, ಡೆಫಿನೆಟ್ಲಿ. ಸೊ ನಮ್ಮಲ್ಲಿ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ, ಪ್ಲಸ್ ಸ್ಮೋಕಿಂಗು ಇವಾಗ ಕ್ರಮೇಣವಾಗಿ ಜಾಸ್ತಿ ಆಗ್ತಿರೋದ್ರಿಂದ ಲಂಗ್ ಕ್ಯಾನ್ಸರ್ ಸಮಸ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್
ಸೊ ಇವಾಗ ಬೇರೆ ಕಾರಣಗಳು ಅಂದರೆ ಇಂಡಿಯನ್ಸಲ್ಲಿ ಅದು ಕಾಮನ್ ಅಂತ ಹೇಳೋದಕ್ಕೆ ಆ ಥರ ಏನೂ ಇಲ್ಲ.
ಹ್ಮ್ ಹ್ಮ್
ಬಟ್ ಇವಾಗ ಇನ್ನೂ ಏನಂದರೆ ನಮ್ಮಲ್ಲಿ ಬರ್ತಾ ಇರುವಂಥ ಹೊಸ ಹೊಸ ಡಯಾಗ್ನೋಸ್ಟಿಕ್ ಟೆಕ್ನಿಕ್ಸ್ ಇರ್ಬೋದು.
ಹ್ಮ್
ಮುಂಚೆ ಎಲ್ಲ ಸಿ ಟಿ ಸ್ಕ್ಯಾನಿಂಗ್ ಅಷ್ಟು ಈಸಿಯಾಗಿ ಸಿಗ್ತಾ ಇರಲಿಲ್ಲ, ಬರೀ ಎಕ್ಸ್ರೇ ನೋಡ್ಕೊಂಡು ಡಯಾಗ್ನೋಸಿಸ್.
ಓಕೆ ಹೌದು.
ಪ್ಲಸ್ ಇವಾಗ ಜನರಲ್ಲಿ ಅದ್ರ ಬಗ್ಗೆ ತಿಳಿವಳಿಕೆ ಜಾಸ್ತಿ ಇದೆ.
ಬಟ್ ಟೆಕ್ನಾಲಜಿ ಇಂಪ್ರೂವ್ ಆದ್ರೂ ಜನರು ಇಂಪ್ರೂವ್ ಆಗಿಲ್ಲ ಅಲ್ವಾ ಸರ್?
ಸೊ ಹಾಂ, ಅದೇ ನಾ ಹೇಳ್ತಾ ಇದ್ದೆ. ಇವಾಗ ಏನಂದ್ರೆ ಎಲ್ಲರೂ ಮುಂಚಿಗಿಂತ ಜಾಸ್ತಿ ಹೆಲ್ತ್ ಚೆಕಪ್ಸ್ ಬರ್ತಾ ಇದ್ದಾರೆ. ಇವಾಗ ಮೊನ್ನೆ ಒಂದು ಪೇಷಂಟ್ ನಮ್ಮದು ಜಸ್ಟ್ ರೂಟೀನ್ ಹೆಲ್ತ್ ಚೆಕಪ್ ಅಂತ ಬಂದರು.
ಹ್ಮ್
ಅವರು ಸ್ಮೋಕರೇ, ಬಟ್ ರೂಟೀನ್ ಹೆಲ್ತ್ ಚೆಕಪ್ ಅಂತ ಬಂದರು.
ಓಕೆ
ಎಕ್ಸ್ರೇಲಿ ನೋಡಿದ್ರೆ ಒಂದು ಚಿಕ್ಕ ಒಂದು ಚಿಕ್ಕ ಒಂದು ಏನಂತೀವಿ, ಒಂದು ನಾಡ್ಯೂಲ್ ಅಂತ ನಾವು ಹೇಳ್ತೀವಿ, ಒಂದು ಬಿಂದು ಥರ ಇತ್ತಿಲ್ಲಿ.
ಹೋಲ್ ಓಕೆ
ಅದನ್ನು ಇಮಿಡಿಯೇಟಾಗಿ ನಾವು ಸಿ ಟಿ ಸ್ಕ್ಯಾನ್ ಮಾಡಿಸಿದ್ವಿ. ಸಿ ಟಿ ಸ್ಕ್ಯಾನಲ್ಲಿ ನೋಡಿದ್ರೆ ಅದೊಂದು ಸ್ವಲ್ಪ ಒಂದು ಒನ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ದೊಡ್ಡ ಗೆಡ್ಡೆ ಥರ ಇತ್ತು.
ಓಹೋ
ಇವಾಗ ಇರುವಂಥ better you know interventional techniques ಅಂತ ಹೇಳ್ತೀವಿ. ಇವಾಗ ನಮ್ಮ ಮಣಿಪಾಲ್ ಆಸ್ಪತ್ರೆಯಲ್ಲಿ ಬ್ರಾಂಕೋಸ್ಕೋಪಿ ಆಗಿರ್ಬೋದು, ಅಥವಾ ಇ ಬಸ್ ಅಂತ ಹೇಳ್ತೀವಿ, ಎಂಡೋಬ್ರಾಂಕಿಯಲ್ ಅಲ್ಟ್ರಾಸೌಂಡ್ ಅಂತ ಹೇಳ್ತೀವಿ, ಥೊರಾಕೋಸ್ಕೋಪಿ ಅಂತ ಹೇಳ್ತೀವಿ.
ಹ್ಮ್
ಅವೆಲ್ಲ ಇರುವಂಥ ಲೇಟೆಸ್ಟ್ ಟೆಕ್ನಾಲಜೀಸಿಂದ ನಾವೇನು ಮಾಡ್ತೀವಿ, ಅದನ್ನು ಬಯಾಪ್ಸಿ ಮಾಡಿಬಿಟ್ಟು ಐಡೆಂಟಿಫೈ ಮಾಡೋದು.
ಹ್ಮ್ ಹ್ಮ್
ಸೊ ಇವಾಗ ಐಡೆಂಟಿಫೈ ಮಾಡಿರೋದ್ರಿಂದ ಅವ್ರಿಗೆ ಬೇಗ ಟ್ರೀಟ್ಮೆಂಟ್ ಕೊಡ್ಬೋದು.
ಹ್ಮ್
ಸೊ ಒಂದು ಒಳ್ಳೆ ವಿಚಾರ ನೀವು ಹೇಳಿದ್ರಲ್ಲ, ಇವಾಗ ಜನರು ಅಟ್ಲೀಸ್ಟ್ ಆ ಅವೇರ್ನೆಸ್ ಇದೆ, ನಾವು ಹೋಗ್ಬಿಟ್ಟು ಒಂದು ಮಾಸ್ಟರ್ ಹೆಲ್ತ್ ಚೆಕಪ್ ಮಾಡಿಸ್ಬೇಕು.
ಹ್ಮ್
ಮಾಸ್ಟರ್ ಹೆಲ್ತ್ ಚೆಕಪ್ದು ಮೇನ್ ಏನು, ನಾವು ತೊಂದರೆ ಆಗೋದ್ಕಿಂತ ಮುಂಚೆ ಅದನ್ನು ನಾವು ಕಂಡುಹಿಡಿಬೇಕು ಅಲ್ವಾ?
ಹ್ಮ್ ಹೌದು
ಸೊ ಅದನ್ನು ಪ್ರಿವೆಂಟಿವ್ ಮೆಡಿಸಿನ್ ಅಂತ ಹೇಳ್ತೀವಿ. ಆ preventive medicine is the future.
ಹ್ಮ್ ಹೌದು
ಸೊ ಆಗೋದನ್ನು ಮುಂಚೆನೇ ತಡೆಗಟ್ಟೋದು. ಸೊ ಅದರಿಂದ ಆಗೋದು ಆದ್ಮೇಲೆ ಟ್ರೀಟ್ ಮಾಡೋದ್ರಲ್ಲಿ ಏನಿದೆ
ನಿಮಗೂ ಅದು ತೊಂದರೆನೇ ಅಲ್ವಾ? ಮತ್ತೆ ಡಾಕ್ಟರನ್ನ ದೂರಿದ್ರೆ ಆಗಲ್ಲ, ಯಾಕಂದ್ರೆ ಎಷ್ಟೋ ಸಿಚುವೇಶನ್ ನಿಮಗೆ ಗೊತ್ತು ಸರ್, ಕ್ರಿಟಿಕಲ್ ಕಂಡೀಷನಲ್ಲಿ ಬಂದಿರ್ತಾರೆ.
ತೊಂದರೆ? <laughs> ಹೌದು
ಅಂದ್ರೆ ಮೊದಲೇ ಬಂದಿದ್ರೆ ಅದಕ್ಕೆ ಬೇಕಾದಂತಹ ವೈದ್ಯೋ ದೇವ್ರಂತ ಹೇಳ್ತಾರೆ.
ಹೌದು, ಡೆಫಿನೆಟ್.
ಸೊ ನೀವಾದ್ರೂ ಏನಾದ್ರೂ ಮಾಡಬಹುದು ಅಲ್ವಾ ಸರ್?
ಹೌದು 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 ಮೇಡಮ್.
ಓಕೆ.
ಸೊ ಅದಂತೂ ನಿಜ, ಆ ಸ್ಟೇಜಸ್ ಮೇಲೂ ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್
ಇವಾಗ stage most cancers, lung cancers diagnose ಆಗೋದೇ ಸ್ಟೇಜ್ ಫೋರ್ ಇಲ್ಲ ಸ್ಟೇಜ್ ತ್ರೀಯಲ್ಲಿ.
ಹ್ಮ್
ಅಲ್ಲಿ ನಾವು ಸರ್ಜಿಕಲ್ ಟ್ರೀಟ್ಮೆಂಟ್ ಅಂದರೆ ಕ್ಯೂರ್ ಮಾಡುವಂಥ ಟ್ರೀಟ್ಮೆಂಟ್ ತುಂಬ ಕಮ್ಮಿ.
ಓಕೆ.
ಕೀಮೋಥೆರಪಿ ಇಲ್ಲ ರೇಡಿಯೇಷನ್ ಕೊಟ್ಟು ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ. ಅದು ನೀವು ಹೇಳ್ದಂಗೆ ಬರೀ ಕ್ಯಾನ್ಸರ್ಗಂತ ಅನ್ವಯಿಸಲ್ಲ, ಬೇರೆ ಇವಾಗ ಸಿ ಒ ಪಿ ಡಿ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಎಷ್ಟೊಂದು ಜನ ಏನಾಗುತ್ತೆ, ಕೆಮ್ತಾ ಇರ್ತಾರೆ ಸ್ಮೋಕರ್ಸೇ, ಅದನ್ನು ಅವರು ನಾರ್ಮಲ್ ಅಂತ ಅಂದ್ಕೊಂಡ್ಬಿಡ್ತಾರೆ, ಹೇ ಏನು ಪರವಾಗಿಲ್ಲ ಅಂತ ತಳ್ಳಿ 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 ಲಾಸ್ಟಿಗೆ ಅವ್ರದ್ದು ಶ್ವಾಸಕೋಶ ತಾಕತ್ತು ಯಾವಾಗ ತುಂಬ ಕಡಿಮೆ ಆಗುತ್ತೆ ಆವಾಗ ಬರ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಅದನ್ನು ನೀವು ಹೇಳಿದ್ದೆ, ಅದು it will be ಅದು ಒಂದು ಪ್ರಾಬ್ಲಮ್ಮು.
ಹ್ಮ್ ಹ್ಮ್
ಬೇರೆ ಇವಾಗ ಎಷ್ಟೊಂದು ಜನ ಮನೆಯಲ್ಲೇ ಟ್ರೀಟ್ಮೆಂಟು, ಇವಾಗ ನಿಮೋನಿಯಾ ಇನ್ಫೆಕ್ಷನ್ನು, ಅವರೇ ಮನೆಯಲ್ಲೇ ಎಲ್ಲ ಮನೆ ಮದ್ದು ಅದೆಲ್ಲ ಮಾಡಿ ಎಲ್ಲೂ ಯಾವಾಗ ಇಲ್ಲಿ ಅವ್ರಿಗೆ ತಡ್ಕೊಳ್ಳೋಕ್ಕೆ ಆಗಲ್ಲ ಅಂತ ಅಂದಾಗ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಒಂದು ಪರ್ಸೆಂಟ್ ಆಫ್ ಪೇಷಂಟ್ಸ್ ಮಾಡ್ತಾರೆ, ಎಲ್ಲರೂ ಅಲ್ಲ ಇವಾಗ. ಬಟ್ ಕೋವಿಡ್ ಆದಮೇಲೆ ಸ್ವಲ್ಪ ಅದೊಂದು ಅವೇರ್ನೆಸ್ ಏನಿದೆ ಜನರಲ್ಲಿ ಅದು ಜಾಸ್ತಿ ಆಗಿದೆ.
ಹ್ಮ್ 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 ಓಕೆ.
ಸೊ ಅವರೂ ಸ್ವಲ್ಪ ಇವಾಗ ಔಟ್ ಆಫ್ ಹಂಡ್ರೆಡ್ ನೋಡೋಕೆ ಹೋಯ್ತು ಅಂದರೆ almost eighty percent patients, eighty to eighty five percent patients ಮುಂಚಿತವಾಗೇ ಬರ್ತಾರೆ.
ಹ್ಮ್ hmm ಹ್ಮ್
ತೊಂದರೆ ಯಾಕಂದರೆ they are they are aware.
Hmm ಓಕೆ, ಅಂದರೆ ಪ್ರಮುಖವಾಗಿ ಶ್ವಾಸಕೋಶಕ್ಕೆ ಎಫೆಕ್ಟ್ ಆಗೋದಕ್ಕೆ ವಾತಾವರಣ ಅಥವಾ ನೀವು ಹೇಳಿದಾಗೆ ಸಿಗರೇಟ್ ಆಗಿರ್ಬೋದು. ಅಂದರೆ ಮನುಷ್ಯನಿಗೆ ಎಲ್ಲರಿಗೂ ಕೂಡ ನೂರಲ್ಲಿ ಒಂದು ಐವತ್ತು ಜನರಿಗೆ ಶ್ವಾಸಕೋಶ ಸಮಸ್ಯೆ ಇರುತ್ತೆ.
ಹೌದು ಹೌದು
ಪ್ರಮುಖವಾಗಿ ನೀವು ಡಾಕ್ಟರ್ಸ್ ಆಗಿ ಏನು ಹೇಳ್ತೀರಾ? ಪ್ರಮುಖವಾಗಿ ಇದೇ ಕಾರಣ ಅಂತ ಏನನ್ನು ಹೇಳ್ತೀರಾ?
ಅದೇ ನಮ್ಮದು ಲೈಫ್ ಸ್ಟೈಲೇ ಅಂತ ಹೇಳ್ಬೋದು.
ಹಾಂ ಹಾಂ
ಇವಾಗ ನಮ್ಮ ಬೆಂಗಳೂರೇ ನೋಡೋಕೆ ಹೋಯ್ತು ಅಂದರೆ ಐವತ್ತು ವರ್ಷ ಮುಂಚೆ ಇದ್ದಿದ್ದು ಬೆಂಗಳೂರಿಗೂ ಇವಾಗಕ್ಕೂ, ಇವಾಗ ನಮ್ಮ ಅಜ್ಜಿ ಎಲ್ಲ ಹೇಳ್ತಾರೆ, ಅಯ್ಯೋ ಆವಾಗ ಹೆಂಗಿತ್ತು, ಎಷ್ಟು ಚೆನ್ನಾಗಿತ್ತು, ಇವಾಗಿರುವಂಥ ಅವ್ರಿಗೇನೆ ಪಾಪ ಕೆಮ್ಮು ಬಂದಾಗ ಹೇಳ್ತಾರೆ ನಮ್ಮ ಟೈಮಲ್ಲಿ ಎಷ್ಟು ಚೆನ್ನಾಗಿತ್ತು ಗಾಳಿ, ಉಸಿರಾಡೋ ಗಾಳಿ ಎಷ್ಟು ಚೆನ್ನಾಗಿತ್ತು ಅಂತ ಹೇಳ್ತಾರೆ.
ಎಸ್ ಸರ್. ಹ್ಞೂ ಹ್ಞೂ
ಹೆಂಗೆ ನಮ್ದು ಅರ್ಬನೈಸೇಷನ್ ಆಗ್ತಾ ಹೋಗ್ತಾ ಇದೆ, ನಮ್ಮದು ಡೆವಲಪ್ಮೆಂಟ್ ಹೆಂಗೆ ಆಗ್ತಾ ಇದೆ, ಡೆವಲಪ್ಮೆಂಟ್ ರೀತಿಯಲ್ಲಿ ನಾವು ನಮ್ಮ ನಮ್ಮದು ನಮ್ಮ ಎನ್ವೈರ್ಮೆಂಟನ್ನು ನಾವು ಹಾಳು ಮಾಡ್ತಾ ಇದೀವಿ, ಅದು ಹೇಳೋದ್ರಲ್ಲಿ ಡೌಟೇ ಇಲ್ಲ.
ಹಾಂ ಹಾಂ
ಸೊ ಅದು ಅಂದರೆ ಅದರಿಂದಾನೇ ನಮಗೆ ಇವೆಂಚುಲಿ ನಮಗೆ ಅಫೆಕ್ಟ್ ಆಗುತ್ತೆ ಅದು.
ಹೌದು.
ಇವಾಗ ಎಷ್ಟು ಪೊಲ್ಯೂಷನ್, ಇವಾಗ ನಾವು ಡೆಲ್ಲಿ ಎಂಥ ಎಕ್ಸಾಂಪಲ್.
ಹ್ಞೂ
ಸೊ ಅದೇ ನಾವು ಆ ಕೋವಿಡ್ ಟೈಮಲ್ಲಿ ನಾವು ಯಾವಾಗ ಲಾಕ್ಡೌನ್ ಮಾಡಿದ್ವಿ, ಅದು ಹಿಮಾಲಯಾಸ್ ಕಾಣಿಸ್ತಾನೆ ಇದ್ದಿರಲಿಲ್ವಂತ ಇಷ್ಟು ವರ್ಷ.
ಹ್ಞೂ ಹಾಂ ಹಾಂ
ಸೊ ಅಲ್ಲಿ ಆ ಇವುಗಳೆಲ್ಲ ಕಾಣಿಸೋಕೆ ಶುರು ಆಗ್ಬಿಟ್ರು.
ಹ್ಞೂ
ಯಾಕಂದರೆ ಗಾಳಿ ಅಲ್ಲಿರುವಂಥ ಸಸ್ಪೆಂಡೆಡ್ ಪಾರ್ಟಿಕ್ಯುಲೇಟ್ ಮ್ಯಾಟರ್ ಕ್ಲಿಯರ್ ಆಗಿದ್ದ ಟೈಮಲ್ಲಿ ಅಲ್ಲಿ ಮೇಲ್ಗಡೆ ಕಂಡು ಬಂದವರು ಹಿಮಾಲಯಾಸು ಆ ಎಷ್ಟು ಕ್ಲಿಯರ್ ಆಗ್ಬಿಡ್ತು ಗಾಳಿ ಅಂದರೆ ಬರೀ ಒಂದು ಎರಡು ತಿಂಗಳು ಒಂದೂವರೆ ತಿಂಗಳು ಮಾಡಿದ್ದು ಲಾಕ್ಡೌನಿಂದ.
ಹ್ಞೂ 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 ಹ್ಞೂ
ಸೊ ಅದರಲ್ಲೇ ಅರ್ಥ ಆಗುತ್ತೆ ನಮ್ಮ ನಮ್ಮದು ಪರಿಸರಕ್ಕೆ ಅದನ್ನು ಕ್ಲೀನ್ ಮಾಡ್ಕೊಳ್ಳೋ ಅಂತ ಕ್ಲಿಯರ್ ಮಾಡ್ಕೊಳ್ಳೋ ತಾಕತ್ತಿದೆ, ಬಟ್ ನಾವು ಅದಕ್ಕೆ ಒಂದು ಚಾನ್ಸ್ ಕೊಡಬೇಕು.
ಹ್ಞೂ
ಅದು ಇಲ್ಲ ಇವೆಂಚುಲಿ ನಮಗೆ ಅಫೆಕ್ಟ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಈ ನಮ್ಮ ಈ ಜನ್ರೇಷನ್ ಇಲ್ಲದೇ ಇರೋ ಮುಂದಿನ ಜನ್ರೇಷನ್ಗಂತೂ ಅಫೆಕ್ಟ್ ಆಗೇ ಆಗುತ್ತೆ.
ಅಂದರೆ ಈಗ ಮರಗಳನ್ನು ಕಡಿಯೋದು, ಕಟ್ಟಡಗಳನ್ನ ನಿರ್ಮಾಣ ಮಾಡೋದು ಅದೇ ಒಂದು.
ಹೌದು, ಅದೇ ಅದೊಂದು ಅದರಿಂದನೇ ಅದು one of the reasons.
ಹ್ಞೂ
But ಏನಂದರೆ ಎರಡಕ್ಕೂ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ನಾವು ಹೋಗಬೇಕು ಅಂತ ಅನ್ಸುತ್ತೆ.
ಓಕೆ
ಹಂಗಂತ ಡೆವಲಪ್ಮೆಂಟ್ ಮಾಡದೆ ಕೂರೋದಕ್ಕಾಗೋದಿಲ್ಲ, ಬಟ್ ಬೇರೆ ಎಲ್ಲ ಸ್ಟೆಪ್ಸ್ ತೊಗೋಬೇಕು.
ಓಕೆ.
ಪೊಲ್ಯೂಷನ್ಗಾಗಿರ್ಬೋದು, ಇವಾಗ ಆದಷ್ಟು ನಾವು ಏನು ರಿನ್ಯೂಯಬಲ್ ಸೋರ್ಸ್ ಆಫ್ ಎನರ್ಜಿ ಅಂತ ಏನಂತೀವಿ ಅದನ್ನು ಬಳಸೋದು, ಎಷ್ಟಾಗುತ್ತೋ ಅಷ್ಟು ನಮ್ಮ ಸುತ್ತಲೂ ಪ್ರದೂಷಣನ ಕಮ್ಮಿ ಮಾಡ್ತು ಅಂದರೆ.
ಹ್ಞೂ ಸರ್, ಮಕ್ಕಳ ಬಗ್ಗೆ ಬರುವಾಗ ಚಿಕ್ಕ ಮಕ್ಕಳಲ್ಲಿ ಕೂಡ ಇತ್ತೀಚೆಗೆ ಶ್ವಾಸಕೋಶ ಸಮಸ್ಯೆ, ಹುಟ್ಟಿದ ಮಕ್ಕಳಾಗಿರ್ಬೋದು, ಬೆಳವಣಿಗೆ ಆಗುವ ಮಕ್ಕಳು, ಯಾಕೆ ಸರ್ ಈ ರೀತಿ ಆಗ್ತಿದೆ?
ಹೌದು, ಯಾಕಂದರೆ ಅವು ಇವಾಗ ಅವುಗಳ ಶ್ವಾಸಕೋಶ ಇನ್ನೂ ಬೆಳೀತಾ ಇದೆ.
ಹ್ಞೂ ಹಾಂ
ಸೊ ಆರು ವರ್ಷದ ಮಟ್ಟಿಗೆ ಶ್ವಾಸಕೋಶ ಇನ್ನೂ ಬೆಳೀತಾನೆ ಇರುತ್ತೆ.
ಹಾಂ ಹಾಂ ಹಾಂ
ಇನ್ನೂ ಹದ್ ಹದಿನಾರು ವರ್ಷದವರೆಗೆ ಅದ್ರದ್ದು ಫುಲ್ ಪೂರ್ತಿಯಾಗಿ ಒಂದು ಶ್ವಾಸಕೋಶ ಅದ್ರದ್ದು ಡೆವಲಪ್ಮೆಂಟ್ ಆಗಬೇಕು ಅಂದರೆ ಆಲ್ಮೋಸ್ಟ್ ಹದಿನಾರು ವರ್ಷದ ತನಕ ಆಗುತ್ತೆ.
ಹಾಂ
ಆರು ವರ್ಷದ ತನಕ ಅಂತೂ ಇನ್ನೂ ಜೋರಾಗ, ಅಂದರೆ ಆ ಟೈಮಲ್ಲೇ ನಾವು ಅದನ್ನು ಪ್ರಾಪರಾಗಿ ಅದಕ್ಕೆ ಕೇರ್ ಕೊಟ್ಟಿಲ್ಲ ಅಂದರೆ ಆಬ್ವಿಯಸ್ಲಿ ಇವಾಗ ನಾವು ಒಂದು ಆಲ್ಮೋಸ್ಟ್ ಹತ್ತು ವರ್ಷದ ಮುಂಚೆ ನಾವು ಒಂದು ಸ್ಟಡಿ ಮಾಡಿದ್ವಿ.
ಹಾಂ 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 ಹ್ಞೂ
ಅದರಲ್ಲಿ ಹೆಂಗಿತ್ತು ಅಂದರೆ ಇವಾಗ ಬೆಂಗಳೂರಲ್ಲಿ ಐ ಹತ್ತು ಸ್ಕೂಲ್ ಗೋಯಿಂಗ್ ಶಾಲೆ ಶಾಲಾ ಮಕ್ಕಳಲ್ಲಿ ಐದು ಮಕ್ಕಳಿಗೆ ಅಂದರೆ ಫಿಫ್ಟಿ ಪರ್ಸೆಂಟ್ ಚಿಲ್ಡ್ರನ್ಗೆ ಈ ಆಸ್ತಮಾ ಅನ್ನೋ ಕಾಯಿಲೆ, ಚೈಲ್ಡ್ಹುಡ್ ಆಸ್ತಮಾ ಅಂತೀವಿ, ಬಾಲ್ಯದಲ್ಲಿ ಬರುವಂಥ ದಮ್ಮಿನ ಕಾಯಿಲೆ ಅದಿದೆ.
ಹ್ಞೂ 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 ಹ್ಞೂ
ಬಟ್ ಒಂದೇನಂದರೆ ಅವ್ರಿಗೆ ಅವರಿಗೆ ಸರಿಯಾಗಿ ಆ ಟೈಮಲ್ಲಿ ಟ್ರೀಟ್ಮೆಂಟ್ ಕೊಡಬೇಕು.
ಹ್ಞೂ
ಮತ್ತು ಹೇಗೆ ಅವರು ದೊಡ್ಡವರಾಗ್ತಾರೆ, ಅದ್ರಲ್ಲಿ ಅದು ನೋಡಿದೀವಿ, ತೊಂಬತ್ತು ಪರ್ಸೆಂಟ್ ಮಕ್ಕಳು ಅದರಿಂದ ಕ್ಯೂರು ಆಗ್ಬಿಡ್ತಾರೆ.
ಹ್ಮ್.
ಬಟ್ ಪ್ರೊವೈಡೆಡ್ ಆ ಟೈಮಲ್ಲಿ ಸರಿಯಾಗಿ ಟ್ರೀಟ್ಮೆಂಟ್ ದೊರಕಬೇಕು ಅವ್ರಿಗೆ.
ಹ್ಮ್.
ಇದು ಹತ್ತು ವರ್ಷದ ಮುಂಚಿನ. ಇವಾಗ ನಾವು ಮಾಡೋಕೆ ಹೋದರೆ ಇನ್ನೂ ಜಾಸ್ತಿ ಇರ್ಬೋದು. ಇವಾಗ ನಾವು ಎಷ್ಟು ನೋಡ್ತೀವಿ ಮನೆಯಲ್ಲಿ ಪಾಪ ಮಕ್ಕಳಲ್ಲಿ, ಮಕ್ಳಿಗೆ ಏನಂದರೆ ಇವಾಗ ವೈರಲ್ ಇನ್ಫೆಕ್ಷನ್ಸ್, ಸ್ಕೂಲಲ್ಲಿ ಹೋದರೆ ದೊಂಬಿ ಇರ್ತದೆ, ಅಂದರೆ ಈಸಿಲಿ ಇನ್ಫೆಕ್ಷನ್ ಸ್ಪ್ರೆಡ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಅವ್ರಿಗೆಲ್ಲಿ ತಡ್ಕೊಳ್ಳೋ ತಾಕತ್ತಿರತ್ತಿಲ್ಲ ಅನ್ನಲ್ಲ, ಬಟ್ ಯಾರಿಗೆ ಇಮ್ಯುನಿಟಿ ಹಾಗೆ ಬೆಳೆಯೋದಲ್ಲ.
ಹ್ಮ್. ಅಂದರೆ ಇಮ್ಯುನಿಟಿ ಜಾಸ್ತಿ ಇರುತ್ತೆ.
ಇವಾಗ ಇಮ್ಯುನಿಟಿ ಬರಬೇಕಂದ್ರೆ ಹೆಂಗೆ, ಇನ್ಫೆಕ್ಷನ್ ಆದ್ರೇ ನಮ್ಮ ಇಮ್ಯುನಿಟಿ ಅದ್ರ ಅಗೇನ್ಸ್ಟ್ ಡೆವಲಪ್ ಆಗುತ್ತೆ.
ಹಾಂ, ಹೌದು. Yes sir.
ಹಂಗಂತ ನಾವು ರೂಮಲ್ಲಿ ಲಾಕ್ ಹಾಕ್ಬಿಟ್ಟಿರ್ತೀವಿ ಅಂದ್ರೆ ಅವ್ರ ಇಮ್ಯುನಿಟಿ ಡೆವಲಪೇ ಆಗಲ್ಲ, ನೆಕ್ಸ್ಟ್ ಟೈಮ್ ಆಚೆ ಬಂದೇ ಬರ್ತಾರೆ, ಆ Infection ಆಗಲೇಬೇಕು.
Yes sir.
ಸೊ ಹೆಂಗೆ ಅಂದರೆ ಇವು ವ್ಯಾಕ್ಸಿನ್ಸ್ ಕೊಟ್ಟು ನಾವು ಒಂದು ಹಂತದ ತನಕ ಅದನ್ನು ನಾವು ಪ್ರಿವೆಂಟ್ ಮಾಡ್ಬೋದು.
Protect ಮಾಡಿ, ಹೌದು.
ಬಟ್ ಹಂಗಂತ ಎಷ್ಟೊಂದು ವೈರಸಸ್ಗೆ ಇನ್ನೂ ವ್ಯಾಕ್ಸಿನ್ಸ್ ಇಲ್ಲ. ಸೊ ಇವಾಗ ಅದು ಆ ಇಮ್ಯುನಿಟಿ ಡೆವಲಪ್ ಹೆಂಗೆ ಅಂದರೆ ಈ ಬಾಲ್ಯದ ವಯಸ್ಸಿಂದ ದೊಡ್ಡವರಾಗೋವರೆಗೂ ಬೆಳೆಯುತ್ತೆ ಅದು ಇಮ್ಯುನಿಟಿ.
ಹ್ಞೂ. ಹ್ಞೂ. ಹ್ಞೂ.
ಸೊ ಏನು
ಓಕೆ ಸರ್, ಈಗ ನೀವು ಹೌದು, ಫೀಡಿಂಗ್ ಬಹಳಷ್ಟು ಇಂಪಾರ್ಟೆನ್ಸ್. ಹಾಗೆಯೇ ಕೆಲವು ಮಕ್ಕಳಿಗೆ ಬಾಟ್ಲು ಕೊಡೋ ಅಂಥದ್ದು ನಿಮಗೇನೆ ಗೊತ್ತು. ಸೊ ಇದು ಕೂಡ ಸ್ವಾ ಕೆಲವರು ಹೇಳ್ತಾರೆ ಇದು ಶ್ವಾಸಕೋಶಕ್ಕೆ ಎಫೆಕ್ಟ್ ಆಗುತ್ತೆ, ಅವರ ಲಂಗ್ ಸ್ಟ್ರಾಂಗ್ ಆಗಲ್ಲ ಅಂತ ಹೇಳ್ತಾರೆ.
ಹ್ಞೂ
ಇದು ನಿಜನಾ ಸರ್?
ಹೌದು ಮೇಡಮ್. ಸೊ ಏನಾಗುತ್ತೆ ಈ ಬಾಟಲ್ ಫೀಡಿಂಗಲ್ಲಿ ಏನಾಗುತ್ತೆ, ಎಷ್ಟೊಂದು ಸರಿ ಮಕ್ಕಳಿಗೆ ಆ ಹಾಲೇನಿದೆ ಕುಡಿತಾರಲ್ಲ, ಅದರಿಂದಾಗಿ ಇಯರ್ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ. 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 ಓಹೋ.
ಸೊ ಅದು ಸರಿಯಾಗಿ ಒಂದೊಂದು ಸರಿ ಆಸ್ಪಿರೇಷನ್ ಅಂತ ಹೇಳ್ತೀವಿ.
ಹ್ಞೂ.
ಮಕ್ಕಳು ಸರಿಯಾಗಿ ಬಾಟಲಿಂದ ಹಾಲು ಒಂದೊಂದು ಸರಿ ಅದು ನಿಪ್ಪಲ್ ಪ್ರಾಬ್ಲಮ್ ಇರ್ಬೋದು, ಅದು ಕುಡ್ದಾಗ ಏನಾಗುತ್ತೆ ಒಂದೊಂದು ಸರಿ ಆ ಹಾಲು ಹೋಗ್ಬಿಟ್ಟು ಶ್ವಾಸಕೋಶದ ಒಳಗಡೆ ಹೋಗೋದು, ಇಲ್ದಿದ್ರೆ ಕಿವಿ ಇನ್ಫೆಕ್ಷನ್ಸ್, ಮಿಡಲ್ ಇಯರ್ ಅಂತ ಹೇಳ್ತೀವಿ, ಅಲ್ಲಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ. ಹ್ಞೂ. ಹಾಂ ಹಾಂ. ಹ್ಞೂ.
ಅದರಿಂದ ಏನಾಗುತ್ತೆ, ಅವ್ರದ್ದು ಇನ್ಫೆಕ್ಷನ್ ಆಯಿತು ಅಂದರೆ ಆಬ್ವಿಯಸ್ಲಿ ಆ ಡೆವಲಪ್ಮೆಂಟು ಕಡಿಮೆ ಆಗ್ಬಿಡುತ್ತೆ ಶ್ವಾಸಕೋಶದ್ದು.
ಹ್ಞೂ. ಹ್ಞೂ. ಹ್ಞೂ.
ಸೊ ಆವಾಗ ಪದೇ ಪದೇ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್. ಎಷ್ಟೊಂದು ಸರಿ ಮಕ್ಕಳು ಕಿವಿ ನೋವು ಅಂತ ಹೇಳ್ತವೆ, ಪಾಪ ಅವ್ರಿಗೆ ಹೇಳೋಕ್ಕೂ ಆಗೋದಿಲ್ಲ, ಚಿಕ್ಕ ಮಕ್ಕಳು ಬರೀ ಅಳ್ತಾ ಇರ್ತಾರೆ.
ಹ್ಞೂ. ಎಸ್, ಜಸ್ಟ್ ಹಾಂ ಹಾಂ ಹೌದು.
ಸೊ ಗೊತ್ತೂ ಆಗೋದಿಲ್ಲ, ಎಷ್ಟೊಂದು ಸರಿ ಗೊತ್ತಾಗೋದಿಲ್ಲ ಅಲ್ಲಿ ಇಯರ್ ಇನ್ಫೆಕ್ಷನ್, ಯಾಕಂದ್ರೆ ಅದು ಕಣ್ಣು ಕಾಣಿಸೋದಿಲ್ಲ, ಏನಾದರೂ ಇಲ್ಲಿಂದ ಕೀವು ಬಂತು ಅಥವಾ ನೀರು ಸೋರ್ ಕಿವಿಯಿಂದ ಸೋರಿದ್ರೆ ಗೊತ್ತಾಗುತ್ತೆ.
ಹ್ಞೂ. ಹ್ಞೂ.
ಸೊ ಅದು ಗೊತ್ತಾಗಬೇಕು ಅಂದರೆ ಅದು ಇದು ಇಯರ್ ಡ್ರಮ್ ಅಂತ ಏನಿರ್ತೀವಿ, ಪರದೆ ಹರಿದು ಬಿಟ್ಟು ಇನ್ಫೆಕ್ಷನ್ ಆಚೆ ಬಂದಿದೆ ಅಂತ ಅರ್ಥ.
ಹೊರಗಡೆ ಬರೋದು. ಎಸ್.
ಸೊ ಆವಾಗ ಗೊತ್ತಾಗತ್ತೆ ಎಷ್ಟೊಂದು ಸರಿ. ಸೊ ಅದಕ್ಕೆ ಒನ್ ಆಫ್ the reasons ಬಂದು ಬಾಟಲ್. ಮತ್ತು ಇನ್ನೊಂದೇನೆಂದರೆ ಬಾಟಲ್ ಎಷ್ಟೊಂದು ಕಡೆ ಹೆಂಗೆ ಅಂದರೆ ಮಕ್ಕಳು ಅಲ್ಲಲ್ಲೇ ಇಟ್ಬಿಡ್ತವೆ, ಇಲ್ಲ ನಿಪ್ಪಲ್ ಅಲ್ಲೇ ಬಿದ್ದಿರತ್ತೆ ಹಂಗೆ ಹಾಕ್ಬಿಟ್ಟು ನಾವು ಕುಡಿಸ್ತೀವಿ.
ಎಸ್. ಹಾಂ, ಪೇರೆಂಟ್ಸ್ ನೆಗ್ಲೆಕ್ಟ್.
ಅದನ್ನ ಎಷ್ಟೇ ಸ್ಟೆರ್ಲೈಸ್ ಮಾಡಿದ್ರು ಎದೆ ಹಾಲಿನ ಥರ ಅದು ಸ್ಟೆರ್ಲ್ ಸ್ಟಿರೈಲ್ ಅಂತ ಹೇಳ್ತೀವಿ, ಅದು ಇರೋದಿಲ್ಲ.
ಹೌದು. ಎಸ್ ಸರ್. ಹ್ಞೂ.
ಸೊ ಬೇಸಿಕಲಿ ಅದರಿಂದ ಕೂಡ ನಾವು ಏನು ಮಾಡ್ತಾ ಇದ್ದೀವಿ, ಆ ಹಾಲಿನ ಮೂಲಕ, ನಿಪ್ಪಲ್ ಮೂಲಕ, ಆ ಬಾಟಲ್ ಮೂಲಕ ಕೊಡೋ ಹಾಲಲ್ಲಿ ನಾವು ಬ್ಯಾಕ್ಟೀರಿಯಾನ ಮಕ್ಕಳಿಗೆ ಬಾಡಿ ಕೊಡ್ತಾ ಇದ್ದೀವಿ ಅಂತ.
ಹ್ಞೂ. ಹ್ಞೂ. ಸರ್, ಈಗ ಬಹಳಷ್ಟು ವಿಚಾರಗಳನ್ನು ಹೇಳಿದರೆ, ಮನುಷ್ಯರು ಈಗ ಜನರು ನಿಮಗೇನೆ ಗೊತ್ತು, ಬಹಳಷ್ಟು ಜನ ನೆಗ್ಲೆಕ್ಟ್ ಮಾಡೋದು, ಯಾಕಂದರೆ ಈ ಬ್ಯುಸಿ ಲೈಫಲ್ಲಿ ನಮ್ಮ ಆರೋಗ್ಯದ ಬಗ್ಗೆ ಯಾರು ಕೂಡ ಕಾಳಜಿ ವಹಿಸ. ಪ್ರಮುಖವಾಗಿ ಜನಸಾಮಾನ್ಯರು ಈಗ ವರ್ಕ್ ಹೋಗೋರು ಅಥವಾ ಮನೆಯಲ್ಲಿರೋರು, ಏಜ್ಡ್ ಆದ ಪರ್ಸನ್ ತಮ್ಮ ಶ್ವಾಸಕೋಶನ ಯಾವ ರೀತಿ ಕಾಪಾಡ್ಕೊಳ್ಬೇಕು, ನೀವೇನು ಹೇಳ್ತೀರಾ?
ಹ್ಞೂ ಸೊ ಕಾಪಾಡೋದು ಹೆಂಗೆ ಅಂದರೆ, ಆಬ್ವಿಯಸ್ಲಿ ಫಸ್ಟ್ ನಮ್ಮದು ಲೈಫ್ ಸ್ಟೈಲ್, ಒಳ್ಳೆ ಲೈಫ್ ಸ್ಟೈಲ್ ಇರ್ಬೋದು.
ಹ್ಮ್ ಹ್ಮ್
ನಾವು ತಲೆತಲಾಂತರದಿಂದ ನಾವೇನು ಮಾಡ್ಕೊಂಡು ನಾವು ಇವಾಗ ಮಾಡ್ತಿಲ್ಲ, ಯೋಗ ಇರ್ಬೋದು, ಪ್ರಾಣಾಯಾಮ ಇರ್ಬೋದು, ಬ್ರೀದಿಂಗ್ ಎಕ್ಸ್, ಅದೆಲ್ಲ ನಮ್ಮದು ಒಂಥರ ಇವಾಗ ಸೂರ್ಯ ನಮಸ್ಕಾರ ನಾವು ಬಿಟ್ಟೇ ಬಿಟ್ಟಿದ್ದೀವಿ.
ಹಾಂ ಹಾಂ ಹೌದು ಹಾಂ ಬಿಟ್ಟೇ ಬಿಟ್ಟಿದ್ದಾರೆ ಇತ್ತೀಚೆಗೆ. ಹೌದು
ಯಾಕಂದರೆ ಅದು ಅದರಿಂದ ನಮ್ಮ ವಿಟಮಿನ್ ಡಿ ಲೆವೆಲ್ಸ್ ಜಾಸ್ತಿ ಆಗುತ್ತೆ.
ಹಾಂ ಹಾಂ
ಸೊ ಇವಾಗ ನಾವು ಇವಾಗ ಚೆಕ್ ಮಾಡಿ, ನಮ್ಮದು ಇವಾಗ ಒಂದು ನೂರು ಜನಕ್ಕೆ ನಾವು ಇದು ಮಾಡ್ತು ಅಂದರೆ, blood check, master health checkup ಮಾಡಿಸ್ತು ಅಂದರೆ ಅಟ್ಲೀಸ್ಟ್ ಅದರಲ್ಲಿ ಒಂದು ತೊಂಬತ್ತೈದು ಜನಕ್ಕಂತೂ ವಿಟಮಿನ್ ಡಿ ಕಮ್ಮಿ ಇರುತ್ತೆ.
ಹ್ಮ್ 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 ಹೌದು
ಮಾಡಿದಾಗೆಲ್ಲ ಕಮ್ಮಿ. ಯಾಕೆ? ನಾವೆಲ್ಲರೂ ಫುಲ್ ಕವರ್ ಮಾಡಿಕೊಂಡು ಮನೆ ಒಳಗಡೆ ಇರ್ತೀವಿ, ಆಚೆ ಹೋಗೋದಿಲ್ಲ ಬಿಸಿಲಿಗೆ.
ಹ್ಮ್
ಅದೇ ನಾವು ನಮ್ಮ ನಮ್ಮದು ಪೂರ್ವಜರು ಮುಂಚೆನೇ ಗೊತ್ತಾಗಿದೆ, ಅದಕ್ಕೆ ಆ ಸೂರ್ಯ ನಮಸ್ಕಾರ ಅದು ಆ ಮೂಮೆಂಟ್ಸಲ್ಲಿ ಹೆಂಗಿದೆ ಅಂದರೆ ನಮ್ಮದು ಇಡೀ ಬಾಡಿ ಸೂರ್ಯಂಗೆ ಎಕ್ಸ್ಪೋಸ್ ಮಾಡಿಬಿಟ್ಟು ನಮ್ಮ ಬಾಡಿಯಿಂದನೇ ವಿಟಮಿನ್ ಡಿ ಡೆವಲಪ್ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಸೊ ಬಟ್ ಅದು ಎಕ್ಸ್ಪೋಜರ್ ಆಗಬೇಕು.
ಹೌದು
ಅಂದರೆ ನಾವು ಎಷ್ಟೊಂದು ವಿಚಾರಗಳನ್ನು ನಾವು ಮಾಡರ್ನೈಸೇಷನಲ್ಲಿ ಮರ್ತೋಗ್ಬಿಟ್ಟಿದ್ದೀವಿ.
Yes sir.
So ಯೋಗ ಇರ್ಬೋದು, ನಾವು ಎಷ್ಟೊಂದು ಜನ ನಮ್ಮ ಪೇಷಂಟ್ಸಲ್ಲಿ ಆಸ್ಮ್ಯಾಟಿಕ್ ಪೇಷಂಟ್ಸ್ ಅವ್ರಿಗೆ ಏನು ಬ್ರೀದಿಂಗ್ ಮಾಡಲಿ ಡಾಕ್ಟ್ರೇ ಅಂತ ಕೇಳ್ತು ಅಂದರೆ ಸಿಂಪಲ್ ಪ್ರಾಣಾಯಾಮ ಮಾಡಿ, ಅದರಲ್ಲಿರುವಂಥ ಏನು ನಮ್ಮ ಶ್ವಾಸಕೋಶಕ್ಕೆ ಇಂಪ್ರೂವ್ಮೆಂಟ್ ಆ ಲಂಗ್ ಕೆಪಾಸಿಟಿಲಿ ತುಂಬಾ ಉತ್ತಮವಾಗುತ್ತೆ.
ಹ್ಮ್ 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 ಓಕೆ ಸರ್, ಕೊನೆಯದಾಗಿ ಈಗ ಬಹಳಷ್ಟು ಜನ ನೀವು ಶ್ವಾಸಕೋಶಕ್ಕೆ ಎಷ್ಟು ಎಫೆಕ್ಟ್ ಇದೆ, ಯಾವ ರೀತಿ ಸಮಸ್ಯೆ ಆಗ್ತಿದೆ, ಬಹಳಷ್ಟು ವಿಚಾರಗಳನ್ನು ಹೇಳಿದರೆ. ಈಗ ಪ್ರಮುಖವಾಗಿ corona ಬಂದಿರುವಂಥದ್ದು, ಸೊ ಈ ಜನಸಾಮಾನ್ಯರು ಹೆದರ್ಬೇಕಾ ಅಥವಾ ಶ್ವಾಸಕೋಶಕ್ಕೆ ಕೊರೋನಾದಿಂದ ಮಾತ್ರ ಎಫೆಕ್ಟಾ? ಇದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡಿ ಸರ್.
ಸೊ ಫಸ್ಟ್ ಈ ಸದ್ಯಕ್ಕಿರುವ ತಳಿ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಬಾರ್ದು.
ಹ್ಮ್
ಯಾಕಂದರೆ ಅದು ಯು ಎಸ್ ಎಲ್ ಸೆಪ್ಟೆಂಬರಿಂದನೇ ಬಂದಿದೆ.
ಹ್ಮ್
ಸೊ ಅಲ್ಲೂ ನಮಗೇನು ಬಂದಾದಮೇಲೆ ತುಂಬ ಅಡ್ಮಿಷನ್ಸು I C U ಅಲ್ಲೂ ಆಗಿಲ್ಲ.
ಹ್ಮ್
ನಾವು ನನ್ನ ಎಕ್ಸ್ಪೀರಿಯನ್ಸಲ್ಲೂ ಇಲ್ಲೇನು ಬಂದಂಗಿಲ್ಲ. ಸೊ ಅದ್ರ ಬಗ್ಗೆ ಭಯ ಪಡುವಂಥದ್ದು ಏನೂ ಇಲ್ಲ, ಅದಂತೂ ಗ್ಯಾರಂಟಿಯಾಗಿ ಹೇಳ್ಬೋದು ಸದ್ಯಕ್ಕೆ.
ಹ್ಮ್ ಹ್ಮ್
ಬಟ್ ಬೇರೆ ವೈರಸಸ್ ಇವಾಗ ಫ್ಲೂ ಇನ್ಫ್ಲೂಯೆನ್ಸಾ ಇರ್ಬೋದು, ಅದೂ ಇದೆ.
ಹ್ಮ್ ಹ್ಮ್
ಸೊ ಈ ಫ್ಲೂ ಬಂದಾಗ ನಾರ್ಮಲ್ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂದರೆ ಅವ್ರಿಗೆ ಏನು ತೊಂದರೆ ಇದೆ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟರೆ ಸಾಕು.
ಹ್ಮ್
ಬಟ್ ಬೈ ಚಾನ್ಸ್ ಒಂಚೂರು ಅದರಿಂದ ಈ ಡೇಂಜರ್ ಸೈನ್ಸ್ ಅಂತ ಹೇಳ್ತೀವಿ, ಯಾವಾಗ ನಮ್ಮದು ತುಂಬ ಉಬ್ಬಸ, ತುಂಬ ಹೈ ಗ್ರೇಡ್ ಫೀವರು, ಏನು ಒಂದು ಮೂರ್ನಾಲ್ಕು ದಿನ ಆದರೂ ಫೀವರ್ ಕಡಿಮೆ ಆಗ್ತಾ ಇಲ್ಲ, ಇಲ್ಲ ಅವ್ರದ್ದು ಆಕ್ಸಿಜನ್, ಇವಾಗ ಕೋವಿಡ್ ಆದಮೇಲಂತೂ ಪ್ರತಿ ಮನೆಯಲ್ಲೂ ಒಂದು ಪಲ್ಸ್ ಆಕ್ಸಿಮೀಟ್ರ್ ಇದೆ.
Yes sir. ಹೌದು.
ಸೊ ಆ ಪಲ್ಸ್ ಆಕ್ಸಿಮೀಟ್ರಲ್ಲಿ ಏನಾದರೂ ಆಕ್ಸಿಜನ್ ಸ್ಯಾಚುರೇಷನ್ ನೈಂಟಿ ಟೂ ಪರ್ಸೆಂಟ್ಗಿಂತ ಕಡಿಮೆ ಆಯಿತು ಅಂದರೆ, ಇಲ್ಲ ತುಂಬ ಸುಸ್ತು ಬೆಡ್ಡಿಂದ ಎದ್ದೇಳಕ್ಕೂ ಆಗ್ತಾಯಿಲ್ಲ, ಹಂಗೇನಾದರೂ ಇತ್ತು ಅಂದರೆ ಇಮಿಡಿಯೇಟಾಗಿ ಬನ್ನಿ ಆಸ್ಪತ್ರೆಗೆ.
ಹ್ಮ್
ಅದನ್ನು ಇಲ್ಲ ನಾವು ಇನ್ನೂ ಅದು ಮೆಡಿಸಿನ್ಸ್ ಟ್ರೈ ಮಾಡ್ತೀವಿ ಮನೆಯಲ್ಲಿ ಅಂತ ಹೇಳ್ಕೊಂಡು ಕೂರೋದ್ರಲ್ಲಿ ಆಗೋದಿಲ್ಲ.
ಹ್ಮ್
ಸೊ ಈ ಥರ ಪ್ರಿಕಾಷನ್ಸ್ ತೊಗೊಂಡು, but out of hundred people I think almost ninety nine ತೊಂಬತ್ತೊಂಬತ್ತು ಜನಕ್ಕೆ ಸದ್ಯಕ್ಕಂತೂ ಏನು ತೊಂದರೆ ಆಗೋ ಥರ ಕಾಣಿಸ್ತಾ ಇಲ್ಲ.
ಹ್ಮ್
ಈ ತಳಿಯಿಂದ ಆಗಿರ್ಬೋದು, ಇನ್ಫ್ಲುಯೆನ್ಸಾಯಿಂದ ಆದರೂ ಆಗಿರಬಹುದು.
ಓಕೆ
ಬಟ್ ಆ one percent person one percent ಯಾರಿರ್ತಾರೆ ಅವರನ್ನು ಕೂಡ ನಾವು ಮಿಸ್ ಮಾಡಬಾರ್ದು. ಸೊ ಅದಕ್ಕೆ ಈ ಡೇಂಜರ್ ಸೈನ್ಸ್ ಇದಿತ್ತು ಅಂದರೆ ಇಮಿಡಿಯೇಟಾಗಿ ಬಂದುಬಿಟ್ಟು ಟೇಕ್ ಅಡಿಕ್ವೇಟ್ ಟ್ರೀಟ್ಮೆಂಟ್.
ಎಸ್ ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ವಸುನೇತ್ರ ಅವರು ಬಹಳಷ್ಟು ವಿಚಾರಗಳನ್ನು ಹೇಳಿದರು. ಯಾಕಂದರೆ ಜನಸಾಮಾನ್ಯರು ಈಗ corona ಬಂದಾಗ ಶ್ವಾಸಕೋಶಕ್ಕೆ ಎಫೆಕ್ಟ್ ಇದೆ, ಆ ವಿಚಾರಗಳನ್ನು ಕೆಲವರು ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಆದರೆ ಶ್ವಾಸಕೋಶಕ್ಕೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ, ನಾವು ಮನುಷ್ಯರು ಯಾವ ರೀತಿ ಜಾಗ್ರತೆಯಿಂದ ಇರಬೇಕು, ವಾತಾವರಣದಿಂದ ಎಷ್ಟು ಬದಲಾವಣೆಯಾಗಿ ಶ್ವಾಸಕೋಶಕ್ಕೆ ಮನುಷ್ಯರ ಮೇಲೆ ಪರಿಣಾಮ ಬೀರಿದೆ, ಸೊ ಈ ವಿಚಾರಗಳನ್ನು ಬಹಳಷ್ಟು ಹೇಳ್ತಾ ಹೋದರು. ಅಷ್ಟು ಮಾತ್ರವಲ್ಲದೆ ನಾವು ನಮ್ಮನ್ನು ಯಾವ ರೀತಿಯಾಗಿ ಜಾಗೃತಿ ಮಾಡಬೇಕು ಅದರ ಬಗ್ಗೆ ಕೂಡ ಕೆಲ ಟಿಪ್ಸನ್ನು ಕೊಡ್ತಾ ಹೋದರು. ನೋಡ್ತಾ ಇರಿ Zee Kannada News.